ಆಟಕ್ಕೂ ಜೊತೆ ಆಟಕ್ಕೂ ವ್ಯತ್ಯಾಸ ಏನು ಸರ್?
ಅದು ಬೇರೆ, ನಾನು ಹೇಳಿದ್ ಬೇರೆ ಥರ, ಅದು ಬೇರೆ ಥರ ತಗೊಂಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಯಾರು ಬೇರೆ ಥರ ತಗೊಳಂಗಿಲ್ಲ. ಹ್ಞೂ, ಓಕೆ, ಹೇಳಿ ಸರ್.
ಆಟ ಅಂದ್ರೆ ನನ್ನ ವೈಫು ಮತ್ತೆ ಅವ್ರ ತಂಗಿದು ಒಂದೇ ಮಂಟಪದಲ್ಲಿ ಮದುವೆ ಆಗಿದ್ದು.
ಹೌದಾ? ಓ, ಬೈ ಒನ್ ಗೆಟ್ ಒನ್.
ನಾವು ಸಿನಿಮಾಗಳಲ್ಲಿ ಮಾತ್ರ ನೋಡ್ತೀವಿ ಯೂಶಲಿ.
ಹಾಂ,
ಇಲ್ಲ, ನಾನು ಇಬ್ರನ್ನ ಮದುವೆ ಆಗ್ಲಿಲ್ಲ, ಅವ್ರದ್ದು ಅವ್ರದ್ದಾಯ್ತು, ನನ್ನ ನಂದಾಯ್ತು.
ಅಲ್ಲ ಗೊತ್ತೇ. ನಿಮ್ಮ ಮಡದಿಯ ಬಗ್ಗೆ ಒಂದು ನಾಲ್ಕು ಲೈನಲ್ಲಿ ವರ್ಣನೆ ಮಾಡ್ಬೋದು ಅಂದ್ರೆ?
ಈಗ ಅದನ್ನೇ ಹೇಳಕ್ಕಾಗಲ್ಲ, ಯಾಕಂದ್ರೆ ನೋಡುವಂಥ ಹುಡುಗಿ ಏನಲ್ಲ ಅಂತ ಫಸ್ಟ್ ಲೈನ್ ಇರೋದು. ಇವಳಿಗೆ ಹಂಗೆ ಹೇಳಿದ್ರೆ ಕೊಲೆ ಆಗುತ್ತೆ.
ಫಿಲ್ಟರ್ ಹಾಕದೇ ಇರೋ ಹೆಣ್ಮಕ್ಳು ಓಟೆಲ್ಲ ಸುನಿ ಅವ್ರಿಗೆ.
ಹ್ಮ್ ಫಿಲ್ಟರ್ ಹಾಕೋರು ಬೈಕಬೇಡಿ, ನಿಮ್ನೇನು ನಾನು ಅಂದಿಲ್ಲ. ಅಂದ್ರೆ ಸುಮ್ಮನೆ ಹುಡುಗರ್ಗೆ ಹೇಳಿದ್ರೆ ನಿಮ್ನ ಯಾರು ಒಪ್ಪಲ್ಲ, ಆ ಹುಡುಗಿ ಸುಮಾರು ಅನ್ಕೊಳ್ಳಿ.
ಸರ್, ನನ್ನ ಹತ್ರ ಒಂದು ಸಿನಿಮಾ ಸ್ಟೋರಿ ಇದೆ ಸರ್, ಒಂದು ಲೈನ್ ಹೇಳ್ತೀನಿ, ಅದನ್ನೇನಾದರೂ ನೀವು ಕನೆಕ್ಟ್ ಮಾಡಿ ಅಥವಾ ಒಂದು ಸ್ವಲ್ಪ ದೊಡ್ಡದು ಮಾಡ್ಬೋದಾ ನೋಡಿ. ಅಂದರೆ ಸಾಮಾನ್ಯವಾಗಿ ಈ ಥರ ವೇದಿಕೆಗಳೆಲ್ಲ ರಿವೀಲ್ ಮಾಡಬಾರ್ದು. ಆದರೂ ಒಬ್ಬರು ಪೊಲೀಸ್ ಇರ್ತಾರೆ ಸರ್, ಅವ್ರ ಮಗ ಕಳ್ಳ.
ಹ್ಮ್
ಹಾಂ, ಇದನ್ನೊಂದು ಸ್ವಲ್ಪ ಎಲಾಬ್ರೇಟ್ ಮಾಡ್ಬೋದಾ ಸ್ಟೋರಿ?
ಮಾಡ್ಬೋದು.
ಗಂಡನ ತವರಿಗೆ ಏನಂತ ಕರಿಬೋದು?
ಸುಮ್ಮನೆ ಸಿಂಪಲ್ ಆಗಿ ಹೇಳೋದಾದ್ರೆ
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಲ್ರಿಗೂ ನಮಸ್ಕಾರ. ಖುಷಿ ಆಯಿತು keerthi E N T clinic visit ಮಾಡಿದ್ದಕ್ಕೆ. ನಮ್ಮ ಕಾರ್ಯಕ್ರಮಕ್ಕೆ ಇವತ್ತು ವಿಸಿಟಿಂಗ್ ಡಾಕ್ಟರ್ ಯಾರು ಬಂದಿದ್ದಾರೆ ಅಂತ ನೀವೀಗ ಆಲ್ರೆಡಿ ಪ್ರೋಮೋಗಳಲ್ಲಿ ನೋಡಿದ್ದೀರಾ. ಅವರ ಬಗ್ಗೆ ಒಂದು ಚಿಕ್ಕ ವರ್ಣನೆ ಮಾಡ್ತೀನಿ. ಇವರು ನಾಚಿಕೆಗೆ ಸಮಾನಾರ್ಥಕ ಪದ, ಲಕ್ಸುರಿಗೆ ವಿರುದ್ಧ ಪದ. ಹೌದಾ ಸರ್? ನೋಡಿ ಹೆಂಗೆ ನಾಚ್ಕೋತಾರೆ. ನಾನು ಗಂಡಸರು ಜಾಸ್ತಿ ನಾಚ್ಕೊಳ್ಳೋದು ನೋಡಿರೋದು ಇವ್ರನ್ನೇ. ಇವರ ಬರವಣಿಗೆ ಕಿವಿಗೆ ಕಚಗುಳಿ, ನಾಲಿಗೆಗೆ ತಂಬುಳಿ. ಹೌದಾ ಸರ್? ಇಲ್ವಾ?
ನೀವು ವೆಜ್
ಡಬಲ್ ಮೀನಿಂಗ್ನು ಮಡಿವಂತಿಕೆಯಿಂದ ಬರೆದು ಗೆದ್ದಂತಹ ನಿರ್ದೇಶಕ ಇವರು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂಥರ ವಿಚಿತ್ರ ಸ್ಯಾಂಪಲ್ಲು. ಇವ್ರ ಹೆಸರಲ್ಲೇ ಇದೆ ತುಂಬ ಸಿಂಪಲ್ಲು. ನಮ್ಮ ಸಿಂಪಲ್ ಸುನಿಯವರು ಖ್ಯಾತ ಬರಹಗಾರ, ನಿರ್ದೇಶಕ, ಸಾಹಿತ್ಯ ರಚನೆಕಾರ, ನಿರ್ಮಾಪಕ. ನಟನೆ ಮನೇಲಿ ಮಾಡ್ತಾರೆ, ಇನ್ನೂ ಆನ್ ಸ್ಕ್ರೀನ್ ಬಂದಿಲ್ಲ, ಬರ್ತಾರೆ ಸದ್ಯದಲ್ಲೇ. ಇವತ್ತು ನಟನೆ ಮಾಡ್ಬೋದು ಇಲ್ಲಿ, ನಿಜ ಹೇಳ್ತಾರ ನಟನೆ ಮಾಡ್ತಾರ ನೋಡೇ ಬರೋಣ. ಸರ್ ನಮಸ್ಕಾರ, thank you so much Keerthi E N T ಕ್ಲಿನಿಕ್ಗೆ ಬಂದಿದ್ದಕ್ಕೆ.
ಅಂದ್ರೆ ಹೇಗೆ ಪೇಷಂಟ್ ಆಗಿ ಬಂದಿದೀವ, ಡಾಕ್ಟರ್ ಆಗಿ ಬಂದಿದೀವ? ನಾನು ಪೇಷಂಟ್ ಆಗಿ ಅನ್ಕೊಂಡೆ, ನೀವು ಡಾಕ್ಟರ್ ಆಗಿ.
ನೀವು ವಿಸಿಟ್ ವಿಸಿಟಿಂಗ್ ಡಾಕ್ಟರ್ ಸರ್. ನಮ್ಮ ಗೆಸ್ಟ್ಗಳನ್ನ ನಾನು ವಿಸಿಟಿಂಗ್ ಡಾಕ್ಟರ್ಸ್ ಅಂತ ಕರಿತೀನಿ. ಅವರು ಡಾಕ್ಟರ್ಸ್ ಬಂದು ಅವರ ಮಾತಿನ ಮೂಲಕ ಮೆಡಿಸಿನ್ ಕೊಡ್ತಾರೆ ಜನಕ್ಕೆ. ನಮ್ಮದು ವಿಸಿಟ್ ಮಾಡ್ತೀನಿ, ಮನ್ಸಿಗೆ ಒಳ್ಳೇದು ಅಂತ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ನಿಮ್ಮ ಮಾತುಗಳು ಕೇಳಿ ಜನಕ್ಕೆ ಒಂದು ಒಳ್ಳೆ ಟೈಮ್ ಪಾಸ್ ಆದರೆ ಅಷ್ಟೇ ಸಾಕು ಸರ್. ನಿಮ್ಮನ್ನು ಇಂಟರ್ವ್ಯೂ ಮಾಡಬೇಕು ಅಂದಾಗ ಎಷ್ಟು ಆಲ್ರೆಡಿ ತುಂಬ ಇಂಟರ್ವ್ಯೂಗಳು ಕೊಟ್ಬಿಟ್ಟಿದ್ದೀರಾ, ಜನಕ್ಕೆ ನಿಮ್ಮ ಬಗ್ಗೆ ತುಂಬ ಗೊತ್ತು. ಅದಕ್ಕೆ ನಾನು ಬಂದವ್ರನ್ನ ಒಂಥರ ಇಂಟರ್ವ್ಯೂ ಅಂತ ಕರೆಯೋದೇ ಇಲ್ಲ, ಹರಟೆ ಅಂತ ಕರಿತೀನಿ. ಅದೇನೋ ನಿಮ್ಮ ಬಗ್ಗೆ ಹೇಳಿ ಅದು ಇದು ಎಲ್ಲ ಕಡೆ ಹೇಳ್ಬಿಡಿರೋ, ತಿರ್ಗಾ ಏನು ಹೇಳೋದಿಲ್ಲ ಅಂತ. ಆಲ್ಮೋಸ್ಟ್ ಹನ್ನೆರಡು ಹದಿಮೂರು ಸಿನಿಮಾ ಆಯಿತು. ಹಾಗಾಗಿ ಒಂದಷ್ಟು ಹರಟೆ ಹೊಡೆಯೋಣ, ಒಂದು ಒಳ್ಳೊಳ್ಳೆ ಆಟಗಳಾಡೋಣ. ಹಾಂ, ನೀವು ಆಡಿರೋ ಆಟಗಳು ಯಾವುದು ಬೇಡ, ಇಲ್ಲಿ ಹೊಸ ಆಟಗಳನ್ನ ಆಡೋಣ. ಓಕೆ
ಅರ್ಥ ಆಯಿತು ಅನಿಸುತ್ತೆ.
ಸರ್, ಮೊದಲನೇದಾಗಿ ನಮ್ಮ ಕ್ಲಿನಿಕ್ನ ಮೊದಲನೇ ಸೆಗ್ಮೆಂಟು ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ನಿಮ್ಗೆ ಏನೇನು ಕೇಳಬಾರ್ದು ಅಂತ ಏನಾದರೂ ಇದ್ದರೆ ಹೇಳ್ಬಿಡಿ, ಅದನ್ನು ಕೇಳಲ್ಲ.
ಕೇಳೋದು ಬೇಡ, ನಾವು ಹೇಳೋದು ಬೇಡ, ನಾವು ಮುಗೀತಲ್ಲ ಹೋಗ್ತೀವಿ. ಮತ್ತೆ ಫಸ್ಟ್ ಸೆಗ್ಮೆಂಟೇ ಮುಗಿಸ್ಬಿಟ್ರಿ ನೀವು, ಕೇಳಲ್ಲ ಹೇಳಲ್ಲ ಅಂದ್ಮೇಲೆ.
ಹೌದು ಸರ್, ಶುಭಮ್ ಸರ್, ನಾವು ಶುಭಮ್ಮಿಂದ ಶುರು ಮಾಡೋದು.
Uppi sir fan.
I like it, I like it.
So ಏನು ಬೇಕಾದ್ರೂ ಕೇಳ್ಬೋದು ನಿಮಗೆ.
ಕೇಳಿ.
ಓಕೆ ಸರ್, ಒಂದು
ಕನ್ನಡದಲ್ಲೇ ಕೇಳಿ, ಕನ್ನಡದಲ್ಲೇ ಕೇಳಿ, ಕಂಫರ್ಟಬಲ್ ಇರ್ತೀವಿ.
ನಾನು ಕನ್ನಡದ ಕಂದ.
ಸರ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಿಮ್ಮ ಪೂರ್ತಿ ಹೆಸರು?
ಎನ್ ಸುನಿಲ್ ಕುಮಾರ್.
ಹುಟ್ಟಿದ ಊರು?
ಹುಟ್ಟಿದ್ದು ಕೆ ಸಿ ಜನರಲ್ ಆಸ್ಪತ್ರೆ.
ಹಾಂ
ತಂದೆಯವರು ಕೆಂಗಲ್ ಕೆಂಪಳ್ಳಿ ಅಂತ ದಾಬಸ್ಪೇಟೆ ಹತ್ರ ತುಮಕೂರು.
ಹಾಂ
ತಾಯಿಯವರು ಹೆಸರುಘಟ್ಟದ ಹತ್ರ Sasaveghatta.
Date of birth?
Fourteen ten nineteen eighty six ಇದರಲ್ಲಿರೋದು, ಅಂದರೆ ರಿಯಲ್ ನನ್ನ ಬರ್ತ್.
ಹಾಂ ಹಾಂ
ಬಟ್ ಎಲ್ಲ ಸರ್ಟಿಫಿಕೇಟ್ಗಳಲ್ಲೂ ನನ್ನ ಯಾವತ್ತು ಸ್ಕೂಲಿಗೆ ಸೇರಿಸಿದ್ರು ಅವಾಗ ಹೇಳಿದ್ರಂತೆ ಇವ್ನು ಅಕ್ಟೋಬರು ನೆಕ್ಸ್ಟ್ ಇಯರ್ ಬನ್ನಿ ಅಂತ. ಇಲ್ಲ ಇಲ್ಲ ಇವತ್ತೇ ಅಂತೇಳಿ twenty three June June nineteen eighty six ಇದರಲ್ಲಿ ಸರ್ಟಿಫಿಕೇಟ್ಗಳಲ್ಲಿ.
ಹೆಂಡತಿ ಮಕ್ಕಳು ಸರ್? ಫ್ಯಾಮಿಲಿ ಬಗ್ಗೆ ಹೇಳಿ ಸರ್.
ಹೆಂಡ್ತಿದ್ದಾಳೆ, ಇನ್ನು ಮಕ್ಕಳು ಪ್ಲ್ಯಾನಿಂಗ್ ಮಾಡೋಕು.
ಸಿನಿಮಾದಲ್ಲಿ ಬ್ಯುಸಿ ಇರೋದ್ರಿಂದ ಸದ್ಯದಲ್ಲೇ ನಿರೀಕ್ಷಿಸಿ. ಸರ್ ಹೆಂಡತಿ ಹೆಸರು ಸರ್?
ಯಾರು ಹೆಂಡ್ತಿ ಹೆಸರು? ಯಾರು ಹೆಂಡ್ತಿ ಹೆಸರು
ಆಯಿತು ಸರ್, ನಿಮ್ಮ ಹೆಂಡತಿ ಹೆಸರು ಹೇಳಿ ಸರ್.
ಗೊತ್ತಿರುತ್ತಲ್ಲ ನಿಮಗೆ, ಸೌಂದರ್ಯ. ಫುಲ್ಲು ಡೀಟೇಲ್ಸ್ ನೀವು ತಿಳ್ಕೊಂಡಿರ್ತೀರ ಅದಕ್ಕೆ.
ಹಾಂ ಹಾಂ ಓಕೆ. ಮದುವೆ ಆಗಿದ್ದ ಡೇಟು ಸರ್?
ಎರಡು ಹದಿನೇಳು ಸಾವಿರದ ಎರಡು ಸಾವಿರದ ಹದಿನೇಳು.
ಸೌಂದರ್ಯ ಅವರೇ, ನೋಟ್ this point. ತುಂಬ ಟೈಮ್ ತೊಗೊಂಡ್ರು, ನಾನು ಎಡಿಟಲ್ಲಿ ಬರೀ ಐದು ಸೆಕೆಂಡ್ ಅಷ್ಟೇ ಗ್ಯಾಪ್ ಹಾಕಿದ್ದೀನಿ. ಈಸಿಲಿ ಹದಿನೈದು ನಿಮಿಷ ತೊಗೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫೈನ್. ಈಗ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸ್ಟೈಲಲ್ಲೇ ಸರ್ ನಿಮ್ಮ ಲವ್ ಸ್ಟೋರಿನ ಹೇಳ್ಬೋದಾ ಚಿಕ್ಕದಾಗಿ ಎರಡು ನಿಮಿಷದಲ್ಲಿ?
ನಮ್ಮದು ತುಂಬ ಕಾಂಪ್ಲಿಕೇಟೆಡ್, ತುಂಬ ಟ್ವಿಸ್ಟ್ ಅಂಡ್ ನನ್ನ ರಿಯಲ್ ಲೈಫ್ ಸ್ಟೋರಿಲಿ ಫಿಲಮಲ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ಆ ರೀತಿ ಒಂದಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಕ್ಲೈಮ್ಯಾಕ್ಸ್ ಇದೆ.
ಹಾಂ, ಒಳ್ಳೆ ಸಿನಿಮಾ ಕಂಟೆಂಟ್ ಇಟ್ಕೊಂಡಿದ್ದೀರಾ, ಮಾಡಿ ಸಿನಿಮಾನ.
ತುಂಬ ಜನದ್ದು ಪರ್ಮಿಷನ್ ಬೇಕು, ಅದಕ್ಕೆ ಹಾಗೆ ಇಟ್ಟಿದ್ದೀನಿ.
ಹಾಂ, ವಿಶೇಷ ಕೃತಜ್ಞತೆಗಳು ಅಂತ ಹಾಕ್ಬಿಡಿ ಸರ್ ಅವ್ರ ಹೆಸರೆಲ್ಲ.
ಅಂದರೆ ಬರೆದಿಟ್ಟಿದ್ದೀನಿ, ಬಟ್ ಟೈಮ್ ಬರ್ಬೇಕಷ್ಟೆ.
ಹ್ಞೂ, ಒಂದು ಲೈನಲ್ಲಿ ಹೇಳಿ, ಹಿಂಗಾಯ್ತು, ಹಿಂಗೋದ್ವಿ, ಹಿಂಗಾಯ್ತು, ಹಿಂಗೆ ಹಿಂಗಾಯ್ತು, ಮುಗೀತು.
ಓಪನಿಂಗ್ ಸೀನು ನಾನು ಮತ್ತು ಸಿಂಪಲ್ ಪ್ರೊಡ್ಯೂಸರ್ ಹೇಮಂತ್ ಅಂತ ನನ್ನ ಬ್ರದರು, ನಾವಿಬ್ಬರು ಹೆಣ್ಣು ಕೇಳಕ್ಕೆ ಹೋಗ್ತೀವಿ.
ಹ್ಞೂ ಹಾಂ
ಕೊಡಲ್ಲ ಅಂತ ಪ್ರಮಾಣ ಮಾಡ್ಕೊಂಡು ಕಳಿಸ್ತಾರೆ.
ಹಾಂ
ಆದರೂ ಮದುವೆ ಆಗ್ತೀವಿ. ಹೇಗೆ ಅನ್ನೋದು.
ಹೇಗೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡಿ.
ಹೌದು.
ನಿಮ್ಮದು ರನ್ನಿಂಗ್ ರೇಸಾ ಸರ್?
ಇಲ್ಲ ಇಲ್ಲ ಇಲ್ಲ, ನನ್ನ ವೈಫು ಮತ್ತು ಅವ್ರ ತಂಗಿದು ಒಂದೇ ಮಂಟಪದಲ್ಲಿ ಮದುವೆ ಆಗಿದ್ದು.
ಹೌದಾ ಹೌದಾ? ಓ, ಬೈ ಒನ್ ಗೆಟ್ ಒನ್.
ನಾವು ಸಿನಿಮಾಗಳಲ್ಲಿ ಮಾತ್ರ ನೋಡ್ತೀವಿ ಯೂಶ್ವಲಿ.
ಹಾಂ,
ಇಲ್ಲ, ನಾನಿಬ್ರನ್ನ ಮದುವೆ ಆಗಲಿಲ್ಲ, ಅವ್ರದ್ದು ಅವ್ರದ್ದಾಯ್ತು, ನನ್ನ ನಂದಾಯ್ತು.
ಅಲ್ಲ ಗೊತ್ತೇ
Buy one get one.
ಅಲ್ಲ ಸಾರ್, ಮಂಟಪ ಸರ್ ನಾನು ಕೇಳಿದ್ದು.
ಇವ್ರಿಗೆ ನಮ್ಮ ಅತ್ತೆ ಮಾವ್ರಿಗೆ ಬೈ ಒನ್ ಗೆಟ್ ಒನ್, ನನಗಲ್ಲ.
ಹ್ಞೂ, ಅಂದರೆ ಒಂದೇ ಖರ್ಚಲ್ಲಿ ಎರಡು ಮದುವೆ ಮಾಡಿದ್ದಾರೆ.
ಹಾಂ, ಮದುವೆ ಹಂಗಾಗಿದೆ, ಆಮೇಲೆ ಖರ್ಚುಗಳು ಮಾಡ್ಸಿರ್ತೀವಲ್ಲ, ಬಿಡಲ್ಲ ನಾವು.
ಆಯಿತು, ಸ್ಟೋರಿ ಚಿಕ್ಕದಾಗಿ ಹೇಳ್ಬಿಟ್ರಿ, ಅದು ಓಕೆ. ಅವ್ರು ಹೆಂಗೆ ಪರಿಚಯ ಆದರು ಅಂತನಾದ್ರು ಹೇಳ್ಬೋದಾ ಚಿಕ್ಕದಾಗಿ?
ಟ್ವಿಟರಲ್ಲಿ ಟ್ವಿಟರಲ್ಲಿ ಅವರು ಬರವಣಿಗೆಗಳು ಹಾಕ್ತಿದ್ರು.
ಹ್ಞೂ ಹ್ಞೂ
ಸೊ ಆ ರೀತಿ ಮೆಸೇಜಲ್ಲಿ ಶುರುವಾಯಿತು, ಹಾಗೆ ಹೋಯ್ತು.
ಹಾಂ
ಕವಿತೆ ಕವನ ಬರಿತಿದ್ದ, ನಾವು ನಮ್ಮ ಸಾಂಗ್ಗಳು ಬರ್ಕೊಂಡು.
ಹಾಂ ನಿಮ್ಮ ಮೈಂಡ್ ವಾಯ್ಸ್ ಹೇಳಲಾ?
ಹ್ಞೂ
ಈ ನನ್ನ ಮಗ ನಾನು ಸಿನಿಮಾ ಮಾಡೋಣ ಅಂತ ಇಟ್ಕೊಂಡಿದ್ರೆ ಎಲ್ಲ ಇಲ್ಲೇ ಬಿಡಿಸ್ತಾನೆ, ನಾನು ಹೇಳಲ್ಲ.
Very true.
ನಿಮ್ಮ ಲವ್ ಸ್ಟೋರಿನೇ ಒಂದು ಸಿನಿಮಾ ಮಾಡೋ ಹಂಗಿದ್ರೆ ಒಂದು ಹತ್ತು ಕ್ಯಾರೆಕ್ಟರ್ ಇರ್ತಲ್ವಾ, ಅಪ್ಪ ಅಮ್ಮ ಮಗ ಮಗಳು, ಹೀರೋ ಹೀರೋಯಿನು, ನೀವೇ ಹೀರೋ ಹೀರೋಯಿನು, ಯಾರೋ ಒಬ್ರು ಡೈರೆಕ್ಟ್ರು, ಈ ಥರದ್ದು ಒಂದು ಹತ್ತು ಕ್ಯಾರೆಕ್ಟ್ರು ನಮ್ಮ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಮಾಡಬಹುದು ಅಂತ ಹೇಳಿ.
ಮಾವವ್ರ ಕ್ಯಾರೆಕ್ಟರ್ನ ಸುಚೇಂದ್ರ ಪ್ರಸಾದ್ ಅವರು, ಹೀರೋ ಹೀರೋಯಿನ್ ಅಫ್ಕೋರ್ಸ್ ಹೊಸಬ್ರು ಯಾವಾಗಲೂ.
ಹಾಂ, ಹೌದು, ಆಯಿತು, ಕರೆಕ್ಟ್.
ಅಂದರೆ ಅದು ಇಮ್ಯಾಜಿನರಿ ಆಗದೆ ಹೊಸಬ್ರು ಬಂದ್ರೇ ಆ ಪಾತ್ರ, ಯಾಕಂದರೆ ಆಲ್ರೆಡಿ ಆರ್ಟಿಸ್ಟ್ಗಳಿಗೊಂದು ಕ್ಯಾಲಿಬರ್ ಇರುತ್ತೆ.
ಹಾಂ ಹಾಂ, ಓಕೆ, ಹಾಂ,
ಇವ್ರನ್ನ ಹೊಸ ಕ್ಯಾರೆಕ್ಟರ್ಗಳು ನಾನು ಅದಕ್ಕೆ ಆಲ್ಮೋಸ್ಟ್ ಹೊಸಬ್ರ ಜೊತೆ ವರ್ಕ್ ಮಾಡೋದು, ಅದು ನನಗೆ ಅಪೀಲ್ ಆಗುತ್ತೆ.
ಸರಿ.
ಇದ್ರಲ್ಲಿ ಮೇಯ್ನ್ ಒಬ್ಬ ಫ್ರೆಂಡ್ ಕ್ಯಾರೆಕ್ಟರ್ ಬರ್ತಾನೆ. ನನ್ನರಲ್ಲಿ ಎಲ್ಲ ಫಿಲಮಲ್ಲೂ ವಿಜಯ್ ಅನ್ನೋ ಒಬ್ಬ ಆ್ಯಕ್ಟ್ ಮಾಡ್ತಾನೆ, ನನ್ನ ಅಸೋಸಿಯೇಟ್ ಕೂಡ. ಮತ್ತು ರಂಗಾಯಣ ರಘು ಸರ್ ಒಂದು ಮೈನ್ ಕ್ಯಾರೆಕ್ಟ್ರು,
ಯಾರು ಹುಡುಗಿ ತಂದೆನಾ ರಂಗಾಯಣ ರಘು ಸರ್?
ಇಲ್ಲ ಹುಡುಗನ್ ತಂದೆ.
ಹುಡುಗನ ತಂದೆ.
ಮತ್ತು
ಏಯ್ ನೀನು ಮಾಡ್ಕೊಂಬಾರ ನಾನು ನೋಡ್ಕೊತೀನಿ ಅಂತಾರೆ ಅವರು. ಅವ್ರದ್ದು ಡೈಲಾಗ್ ಇಲ್ಲೇ ಬರ್ದೀನಿ ನೋಡಿ ಒಂದು.
ಇನ್ನೂ ಕೂತ್ಕೋಬೇಕು ಕ್ಯಾಸ್ಟಿಂಗಿಗೆ ತಗೊಂಡ್ರೆ ಹೇಳ್ಬೋದು.
ಹಾಂ
ಸುಮ್ಮನೆ ಫ್ಲೋ ಅಲ್ಲಿ ಹೇಳಿ ಆಮೇಲೆ ಅವರೇನು ಅನ್ಕೊಂಡು ಯಾಕೆ ಸುಮ್ಮನೆ. ಅವರು ಅಂದರೆ ಆರ್ಟಿಸ್ಟ್ಗಳಲ್ಲ, ನಮ್ಮ ಫ್ಯಾಮಿಲಿಯವ್ರು ಅವ್ರಿಗೆ ಕನೆಕ್ಟ್ ಆಗುತ್ತಲ್ಲ, ಓ ಇವ್ರು ಇಲ್ಲ ಆಗ್ತಾ ಇದಾರೆ ಅಂತ.
ಹಾಂ. ಇದು ಸೌಂದರ್ಯ ಮೇಡಮ್ ಅವರ ಮನೆಯವ್ರಿಗೆ ಇದೊಂದು ವಿಶೇಷ ಸೂಚನೆ. ಇದು ತಮಾಷೆಗಾಗಿ ಮಾಡಿದ್ದು, ಅಥವಾ ನಿಮ್ಮ ಕ್ಯಾರೆಕ್ಟರ್ಗಳು ಯಾವ್ಯಾವುದು ಸೂಟ್ ಆಗ್ತಾರೆ ಅಂದರೆ ನೀವೇ ಕಮೆಂಟ್ ಮಾಡಿ, ಏನೂ ತೊಂದರೆ ಇಲ್ಲ ಅಲ್ವಾ ಸರ್?
ಹೌದು, ಅವ್ರು ಹೇಳಿದ್ರೆ ನನ್ಗೆ ಈಸಿ ಆಗುತ್ತೆ ಅವಾಗ.
ಹಾಂ, ಮಾಡಲಿ ಸರ್. ಸಿಂಪಲ್ಲಾಗಿ ಒಂದು love story ಮಾಡಿದ್ರಿ, ಅದು ಬರವಣಿಗೆಯಲ್ಲಿ ಒಂದು ಅದ್ಭುತ ಹೊಸ ಟ್ರೆಂಡೇ ಸೃಷ್ಟಿ ಮಾಡ್ತು.
ತಿರುಗಿ ತಿರುಗಿ ನೋಡುವಂಥ ಹುಡುಗಿಯೇನಲ್ಲ, ಮತ್ತೆ ಮತ್ತೆ ಕನಸಿಗೆ ಬಂದು ಕಾಡೋದಿಲ್ಲ.
ಕರ್ಲಿ ಹೇರ್ ಇವಳ್ದಲ್ಲ ಅಂತೆಲ್ಲ ಲೈನ್ಸ್ ಬರೆದ್ರಿ ನೀವು.
ಕರ್ಲಿ ಹೇರ್ಸ್ ಇವಳಿಗಿಲ್ಲ, ಬ್ಲೂ ಐಸ್ ಇವಳದಲ್ಲ, ಆದ್ರೂ ಗೊತ್ತಿಲ್ಲ ಇವಳಿಗೇ ಬಿದ್ನಲ್ಲ.
ಆ ಥರ ನಿಮ್ಮ ಮಡದಿಯ ಬಗ್ಗೆ ಒಂದು ನಾಲ್ಕು ಲೈನಲ್ಲಿ ವರ್ಣನೆ ಮಾಡ್ಬೋದು ಅಂದರೆ.
ಈಗ ಅದನ್ನೇ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನೋಡುವಂಥ ಹುಡುಗಿ ಏನಲ್ಲ ಅಂತ ಫಸ್ಟ್ ಲೈನ್ ಇರೋದು. ಇವಳಿಗೆ ಹಂಗೆ ಹೇಳಿದ್ರೆ ಕೊಲೆ ಆಗುತ್ತೆ. ಕವನ ಥರ ಹೇಳ್ಬೋದು.
ಹಾಂ.
ಎಷ್ಟೊಂದು ಕಣ್ಣುಗಳಿದ್ದರೂ ನನಗೆ ಬರೀ ಆ ಎರಡು ಕಣ್ಣುಗಳಲ್ಲೇ ಆಕರ್ಷಣೆ. ಅವಳು ಏಕೋ ಮಾಡಲಿಲ್ಲ ನಿರಾಕರಣೆ. ಶೃಂಗಾರವೋ ಸಮರವೋ ಸಮರಸವೋ ರಾತ್ರಿಯೆಲ್ಲ ಈಗ ಜಾಗರಣೆ. ಲೈಫ್ ಒಂಥರ ಈಗ ಚಿಟಪಟ ಒಗ್ಗರಣೆ.
ಹಾಂ. ಅಲ್ಲ, ನೀವು ಒಳಗಡೆ ಇಷ್ಟೊಂದು ರಸಿಕತೆ ಇದ್ರೂ ಯಾಕೆ ಡಿಲೇ ಮಾಡ್ತಿದ್ದೀರಾ ಸಿನಿಮಾಗಳನ್ನ?
ಏನು ನಿಮ್ಮ ಮನೆಯವ್ರು ಆಲ್ರೆಡಿ ಹಾಕೊಂಡು ಗುಮ್ತವ್ರ. ಈ ವರ್ಷ ಪ್ಲಾನ್ ಮಾಡಬೇಕು ನಾವು ಫಸ್ಟು. ಅಂದ್ರೆ ಇದು ಆಫ್ the record, ಮನೆ ಮಾಡ ಮನೆ ತಗೊಳ್ಳೋಣ ಅಂತ ನಾನು. ಅದು ಒಂದು ಮೂರು ಸಿನಿಮಾಗೆ ಒಂದು ಸಿನಿಮಾ ಸಾಲ ಕೊಡುತ್ತೆ, ಆ ಸಾಲ ತೀರ್ಸಕ್ಕೆ ಇನ್ನೊಂದು ಮೂರು ಸಿನಿಮಾ ಹಂಗೆ ಹೋಗಿ ಹೋಗಿ.
ಹಾಂ, ನಮ್ದ್ರಲ್ಲಿ ಆಫ್ the record ಎಲ್ಲ ನೋಡಿದ್ದೀರ ತಾನೆ? ರೆಕಾರ್ಡಿಂಗ್ ಕ್ಯಾಮ್ರಾ ಥರ ಹಾಕಿರ್ತೀವಿ. ದಯವಿಟ್ಟು ನಿರ್ಮಾಪಕರೇ, ಇವರ ಫ್ಯಾಮಿಲಿ ಬಗ್ಗೆನೂ ಒಂದು ಸ್ವಲ್ಪ ಕರುಣೆ ತೋರಿ ಸರ್. ವಿರುದ್ಧ ಪದಗಳು ಅಂದರೆ ಗೊತ್ತಾ? ಆಪೋಸಿಟ್ ವರ್ಡ್.
ಹ್ಞೂ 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 ಅಯ್ಯೋ, ಐದಕ್ಕೆ ಐದು ಮಾರ್ಕ್ಸು.
ಹಾಂ, ವಿರುದ್ಧ ಪದಗಳು ಬರ್ದಿದ್ರ ಸ್ಕೂಲಲ್ಲೆಲ್ಲ? ಹೌದಾ? ಸರಿ, ನಿಮ್ಮ ಮೊದಲನೇ ಪ್ರಶ್ನೆ. ಸುಖ,
ದುಃಖ.
ಗಂಡ.
ಹೆಂಡತಿ ಹೆಂಡತಿ ಗಂಡಗೆ ಗಂಡ ವಿರುದ್ಧ ಗಂಡಗೆ ಏನು ವಿರುದ್ಧ ಪದ ಬೇಡ.
ಇರಲ್ಲ ಅದು.
ಕಪ್ಪು.
ಲಾಲಿಪಪ್ಪು ಅಂತ ಯಾವ ಕಪ್ಪು ನೀವು ಹೇಳ್ತಾರದು?
Cup black colour.
ಓ ಸಾರಿ, ಬಿಳುಪು.
ಸಿಹಿ.
ಕಹಿ.
ಸುನಿ.
ಕುನಿ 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 ಕುನಿ.
ಸುನಿಗೆ ಯಾರು ದುಶ್ಮನ್ ಇರ್ತಾರಲ್ಲ, ಅವರೇ ವಿರುದ್ಧ ಪದ.
ಬೇಡ.
ಸುನಿಗೆ ವಿರುದ್ಧ ಪದ ಇಲ್ಲ.
ಇದಾರೆ ಇದಾರೆ.
ನೀವು ಕೇಳಬಾರದು, ನಾವು ಹೇಳಬಾರದು.
R C B.
ವಿರುದ್ಧ ಅಂತೇನಿಲ್ಲ, ಆಪೋಸಿಟ್ ಅಂತ ನೋಡಿದ್ರೆ ಸಿ ಎಸ್ ಕೆ.
ದೇವ್ರ ಸಿನಿಮಾ.
ಅದರಲ್ಲೇ ಎರಡು ಇದೆ.
ಸುನಿ ಅವರು ಸಿನಿಮಾ ಮ್ಯಾನ್ ಅಂತ ಗೊತ್ತು, ಫ್ಯಾಮಿಲಿ ಮ್ಯಾನ್ ಅಲ್ವಾ ಅಂತ ತಿಳ್ಕೊಳ್ಳೋಣ ಚಿಕ್ಕದಾಗಿ. ನೀವು ನಿಮ್ಮ ಹೆಂಡತಿಗೆ ಪ್ರತಿದಿನ ಮಾಡೋ ಮೂರು ಹೆಲ್ಪ್ ಯಾವುದು?
ಹೆಲ್ಪ್ ಅಂತ ಯಾವ್ದು ಇಲ್ಲ. ಬ್ರೆ ಅದನ್ನೇ ಅದೇನು ಗೊತ್ತಾ, ಇಶ್ಯೂ ಇದೆ ಈಗಿನ ಹುಡುಗಿರಲ್ಲಿ.
ಇಷ್ಟು ಯೋಚನೆ ಮಾಡ್ತಾ ಇದ್ದೀರಾ?
ನಾವು ಎರಡು ಜನ್ರೇಷನ್. ಒಂದು ನಮ್ಮಮ್ಮ ಅಡುಗೆ ಮನೆಗೆ ಎಂಟ್ರಿ ಕೊಡ್ತಿರ್ಲಿಲ್ಲ.
ಹಾಂ ಹಾಂ
ಅಂದರೆ ಎರಡು ಕಾರಣಕ್ಕೆ. ಒಂದು, ನಾನು ಕಡಲೆ ಬೀಜ ಕಡಲೆ ಪಪ್ಪು ಬೋರ್ವಿಟ ಖಾಲಿ ಮಾಡ್ತಿದ್ದೆ.
ಹಾಂ
ಇನ್ನೊಂದು ಅವ್ರಿಗೆ ಇಷ್ಟ ಇಲ್ಲ ಹುಡುಗರು ಅಡುಗೆ. ಇಲ್ಲಿ ಈಗ ನಾವು ಈಕ್ವಲ್ ಇದ್ರಲ್ಲಿ ಓಡಾಡ್ತಾ ಇದೀವಿ. ಈಗ ಬ್ರೇಕ್ಫಾಸ್ಟ್ ನಾನು ಮಾಡ್ತೀನಿ ಅನ್ಕೊಳ್ಳಿ, ಅದು ಅಂದರೆ ನಾವು ಮಾಡ್ಬೇಕಾಗಿರೋ ಕಾಯಕ ಅದು.
ಹಾಂ ಹಾಂ
ಅದು ನಾವು ಹೆಲ್ಪ್ ಅಂತ ಹೇಳಿದ್ರೆ ಮನೇಲಿ ಇಶ್ಯೂ ಆಗುತ್ತೆ. ತಿರ್ಗಾ ನಮ್ಮ ಕೆಲ್ಸಗಳು ಅವ್ರು ಮಾಡ್ಕೊಡ್ತಾರೆ.
ಹೌದು.
ಸೊ ಬೇರೆ ವೈಫ್ ಅವ್ರ ಗಂಡಂದಿರಿಗೆ ಕಿವಿ ಚುಚ್ಬೋದು ಅಂದ್ರೆ ಬ್ರೇಕ್ಫಾಸ್ಟ್ ನಾನು ಮಾಡ್ತೀನಿ ಯೂಶ್ವಲಿ.
ಓ, ನಿಮ್ಗೆ ಅಡುಗೆ ಮಾಡಕ್ಕೆ ಬರುತ್ತಾ?
ತುಂಬ ಕಷ್ಟ ಅಲ್ಲ. ಈ ಮಿಲನ ಫಿಲಮಲ್ಲಿ ಬ್ರೆಡ್ ಅಂಡ್ ಜಾಮ್ ಇಲ್ವಾ, ಆ ರೀತಿ ಡೈಲಿ ಬ್ರೆಡ್ ಅಂಡ್ ಆಮ್ಲೆಟ್ ಮಾಡ್ತೀವಿ ಯೂಶ್ವಲಿ.
ಹ್ಞೂ
ನಾನು ಎಂಜಾಯ್ ಮಾಡ್ತೀನಿ ಆಮ್ಲೆಟ್, ತುಂಬ ಇಷ್ಟಪಟ್ಟು ತಿಂತೀನಿ ನಾನು.
ಹಾಂ
ಆಮ್ಲೆಟೇ ಬೇರೆ ಬೇರೆ ಥರ ಮಾಡ್ಕೊಳ್ತೀವಿ.
ಹಾಂ
ಅದನ್ನು ಕರೆಕ್ಟಾಗಿ ಮಾಡಲ್ಲ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಈರುಳ್ಳಿ ಟೊಮೊಟೊ ಹಸಿರು ಮೆಣಸಿನ್ಕಾಯಿ ಕುಯ್ದಿಟ್ಟು ಇಟ್ಟಿರ್ತೀನಿ ಅವಳೆ ಎದ್ದೇಳೋ ಅಷ್ಟರಲ್ಲಿ.
ಹಾಂ
ಟೀ ಮಾಡ್ತೀನಿ, ಅಡುಗೆನೂ ಮಾಡ್ತೀನಿ ಇರೋದ್ರಲ್ಲಿ ಹೆಚ್ಚು ಚೆನ್ನಾಗಿ ಮಾಡ್ತೀನಿ.
ಚೂರು ಲೈಟಾಗಿ ಮಾಡ್ತೀವಿ ಸರ್. ಈಗಿನ ಕಾಲದಲ್ಲಿ ಅಂದರೆ ನಾವು ಏನೋ ಹೆಂಡತಿಗೆ ಮಾಡ್ತಾ ಇರೋ ಕೆಲಸ ಅದು ಹೆಲ್ಪ್ ಅಲ್ಲ, ಅದು ಅದು ರೆಸ್ಪಾನ್ಸಿಬಿಲಿಟಿ, ಈಕ್ವಲ್ ಶೇರಿಂಗ್ ಅಂತ.
ಹ್ಞೂ
ಯಾಕಂದರೆ ನಾವೆಲ್ಲ ಈಚೆ ಬಂದಾಗ ಅವ್ರ ಮನೇಲಿ ಏನೂ ಕೆಲಸ ಇರಲ್ಲ ಅನ್ನೋ ಫೀಲಲ್ಲೇ ಇರ್ತಾರೆ ಗಂಡಸರು.
ಹ್ಞೂ
ಹೆಣ್ಮಕ್ಳು ಮನೇಲಿ ಮಾಡೋ ಕೆಲಸ ಕೆಲಸನೇ ಅಲ್ಲ ಅನ್ನೋ ಫೀಲಲ್ಲಿ ಇರ್ತೀವಿ ನಾವು. ಅದು ಹಂಗಲ್ಲ, ಅದು ಸಿಕ್ಕ ನಾವು ಒಂದಿನ ಅವ್ರು ಮಾಡೋ ಕೆಲಸ ಎಲ್ಲ ಕೂತ್ಕೊಂಡು ಮಾಡಿದ್ರೆ ಗುರು ಇಲ್ಲಪ್ಪ ನಾವು ಈಚೆನೇ ಹೋಗೋಣ ಅನ್ಸುತ್ತೆ, ಈಚೆನೇ ಹೋಗೋಣ.
ಹೌದೌದು ಹೌದು. ಲಾಕ್ಡೌನಲ್ಲಿ ತುಂಬ ಅರ್ಥ ಆಗಿತ್ತು, ಎಲ್ಲರಿಗೂ ಅರ್ಥ ಆಗಿರುತ್ತೆ ಮನೆ ಕೆಲಸ ತುಂಬ ದೊಡ್ಡದು.
ಸಂಭಾವನೆ ಕೆಲಸ ಮಾಡಲ್ಲ, ಭಾವನೆಗಳಿಗೆ ಕೆಲಸ ಮಾಡ್ತಾರೆ ಅಂತ. ಸೊ ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೂ ಇಲ್ಲಿಂದಾನೆ hats off.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹೆಣ್ಮಕ್ಳು ಫ್ಯಾನ್ಸ್ ಬರಲಿ.
ಆಮೇಲೆ ಅವರು ಅಂದರೆ ಹೊರಗಡೆ ಮಾಡ್ತಾರೆ. ನನ್ನ ವೈಫ್ ಫೋಟೋಗ್ರಫಿ ಮಾಡ್ತಾಳೆ, ಅವಳದೇ ಆದ ಕ್ಲಾತಿಂಗ್ ಇದಿದೆ, ಅವೆಲ್ಲ ಜೊತೆಗೆ ಇದು ಮಾಡ್ತೀವಿ ನಾವು.
ಹ್ಞೂ
ಮೈಂಡ್ ಸೆಟ್ ಹೆಂಗೆ, ನಾವು ಹೊರಗಡೆ ಮಾಡ್ತೀವಿ, ಮನೆಯವ್ರು ನಮ್ದೆಲ್ಲ ಜವಾಬ್ದಾರಿ ಅಂತ ಇರುತ್ತೆ.
ಹಾಂ ಅಲ್ಲ, ಹೆಸರು ಹೇಳಿ ಫೋಟೋಗ್ರಫಿ ಬಿಸ್ನೆಸ್ ಕೊಡೋಣ.
ಟೀನಿ ವಿನಿ ಫೋಟೋಗ್ರಫಿ ಅಂತ, ಟೀನಿ ವಿನಿ ಅಂತ ಚಿಕ್ಕ ಮಗಳು ಇನ್ಫೆಂಟ್ ಬೇಬೀಸ್ದು ಫೋಟೋಗ್ರಫಿ ಮಾಡ್ತಾಳೆ.
ಟೀನಿ ಹಾಂ ಓ ಹೌದಾ?
ಮತ್ತು ನೆಲ ಅಂತ ಕಾಟನ್ ಅರ್ತಿ ಟೈಪ್ ಬಟ್ಟೆಗಳದ್ದು ಇದು ಮಾಡ್ತದಲ್ಲ.
ಹಾಂ ಹ್ಞೂ ಇನ್ಸ್ಟಾಗ್ರಾಮಲ್ಲಿ ಇದೆಲ್ಲ ಇದೆಯಾ ಮೇಡಮ್? ನಿಮಗೆ ಒಳ್ಳೇದಾಗಲಿ, ಟೀನಿ ವಿನಿಗೆ ಜಾಸ್ತಿ ಕಸ್ಟಮರ್ಸ್ ಬರಲಿ ಮೇಡಮ್. ಬೇಬೀಸ್ ಏನೋ ಫೋಟೋ ತೆಗಿತೀರಂತೆ, ನಾವು ಆದಷ್ಟು ಬೇಗ ಕಾಯ್ತಾ ಇದ್ದೀವಿ ಮೇಡಮ್, ನೀವು ನೆಕ್ಸ್ಟ್ ಯಾರು ಫೋಟೋ ತೆಗಿತೀರಾ ಅಂತ. ಓಕೆನಾ ಸರ್? ನಿಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ಸ್ವರ್ಗ ರಪ್ಪಂತ ಪಾಸಾಗಿದೆ ಯಾವಾಗ ಸರ್?
ಹುಡುಗನಿಂದ ತುಂಬ ಆಗಿದೆ ನಾವು ಕ್ರಿಕೆಟ್.
ಹಾಂ, ಚಿಕ್ಕ ಹುಡುಗನಿಂದಲೇ.
ಈಗ ಬೇರೆ ಊರ ಮೇಲೆ, ಹಾಂ ಬೇ ಹೇಳೋದು ಕೇಳಿ ಹೇಳೋದು ಕೇಳಿ ಬೇರೆ ಊರ ಮೇಲೆ ಮ್ಯಾಚ್ ಹೋಗಿರ್ತೀವಿ, ಅವಾಗ ಚೈಲ್ಡ್ ಚಪಾತಿಗಳ ಥರ ಒಂದು ಮೂರ್ನಾಲ್ಕು ಸಲ ಹೊಡ್ಸ್ಕೊಂಬರ್ತೀವಿ.
ಹಾಂ
ಫಸ್ಟ್ ಟೈಮ್ ಗೆದ್ದಾಗ ಅಂದರೆ ಈಗ ತಕ್ಷಣ ನೆನಪಾಗಿದ್ದು. ಅದು ಬಿಟ್ಟು ಲೋಕಲ್ ಹುಡುಗನ ಥರ ಅಂದರೆ ಒಂದು ಹುಡುಗಿ ಹೋದಾಗ ಹಿಂಗೆ ಪಾಸ್ ಆಯಿತು ಅಂತ ಸ್ಕೂಲ್ ಲೈಫಲ್ಲಿ ನನಗೆ ಗ್ಯಾರಂಟಿ ಅಂದರೆ ದೊಡ್ಡದು ಅನ್ಕೋದು ಏನಂತ ಲವ್ ಫ್ಯಾಸಿನೇಟಿಂಗ್ ಅಂತವೇನೂ ಬಂದಿಲ್ಲ.
ಹಾಂ ಹ್ಞೂ ಹ್ಞೂ
ಕಾಲೇಜ್ ಟೈಮಲ್ಲೂ ನೋಡ್ತಿದ್ದೋ ಪಾಸ್ ಆಗೋದು, ಬಟ್ ಏನು ಸ್ವರ್ಗದ ಥರ ಏನು ಫೀಲ್ ಆಗಿಲ್ಲ ಯಾವುದು. ಮೇ ಬಿ ಇನ್ನೇನು ಆ ಲವ್ ಲೈಫ್ ಫ್ರೆಂಡ್ಸ್ಗಳು ನೋಡ್ತಾ ಇದೀವಿ ಅನ್ನೋಷ್ಟ್ರಲ್ಲಿ ನಂಗೆ ಸಿನಿಮಾ ಆಕರ್ಷಣೆ ಮಾಡ್ತು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇತ್ತು. ಅಂದರೆ ಭಯ ಆಗೋದು ಎನಿ ಡೇ, ನಾವು ಏನಾಗ್ತೀವಿ ಸಿನಿಮಾದಲ್ಲಿ ಏನೂ ಗೊತ್ತಿಲ್ಲ.
ಹ್ಞೂ
ಅಸಿಸ್ಟೆಂಟ್ ಡೈರೆಕ್ಟರ್ಗಳ ಪೊಸಿಷನ್ ಗೊತ್ತಿರುತ್ತಲ್ಲ ನಿಮಗೆ, ನೋಡಿದವರೆಲ್ಲ ಇಷ್ಟ ಆಗ್ತಾರೆ, ಬಟ್ ನಮ್ಮ ಪರ್ಸು ನಮ್ಮ ರೆಸ್ಪಾನ್ಸಿಬಿಲಿಟಿಯಿಂದ ನಮ್ಗೆ ಗೊತ್ತಿರುತ್ತೆ ಏನೇ ಇತ್ತ ಅಂತ.
ಹಾಂ ಹ್ಞೂ
ಒನ್ಸ್ ಡೈರೆಕ್ಟರ್ ಆದಮೇಲೆ
ಹ್ಞೂ ಹ್ಞೂ
ಹುಡ್ಕಕ್ಕೆ ಶುರು ಮಾಡಿದ್ದು, ಓಕೆ ನನಗೊಂದು ಪಾರ್ಟ್ನರ್ ಬೇಕು ಅಂತ. ಸೊ ಮೇ ಬಿ ಸೌಂದರ್ಯ ನೋಡೆ ಸ್ವರ್ಗ ಪಾಸ್ ಆಗಿದ್ದು.
ಸಿನಿಮಾದಲ್ಲಿ ಅವ್ರಿಗೆ ಅದೇನೋ ಸ್ವರ್ಗ ರಪ್ಪ ಅಂತ ಪಾಸ್ ಆಯಿತು ಅಂತಾರಲ್ಲ, ಅದೇನು ಅರ್ಥ ಆಗಿಲ್ಲ ಸರ್ ನಂಗೆ, ಏನಕ್ಕೆ ಅದು ಹಂಗೆ ಅನ್ನೋದು?
ಅಂದರೆ ಸಿಂಪಲ್ ಒಂದು love story ಇಲ್ಲ,
ಹ್ಞೂ
ಸ್ವರ್ಗ ಒಂದ್ ಸೆಕೆಂಡ್ ರಪ್ಪ ಅಂತ ಪಾಸ್ ಆಯ್ತು.
ತುಂಬ ಜನಕ್ಕೆ ಅರ್ಥ ಆಗಿಲ್ಲ. ಅಂದರೆ ಬೆಂಗಳೂರು ಬಿಟ್ಟು ತುಂಬ ಜನ ಕೇಳಿದ್ರು ಕೈ ಬಿಡ್ತೀಯ ಅಂದ್ರೆ ಏನು
ಹ್ಞೂ
ಕೈ ಬಿಡ್ತೀಯಾ?
ಹಾ.
ಅರ್ಥ ಮಾಡ್ಕೊಳ್ತಾರೆ. ಡಬಲ್ ಮೀನಿಂಗ್ ಯಾವ್ದು ಹೇಳ್ಬಿಟ್ಟು ಅರ್ಥ ಮಾಡಿಸ್ಬಾರ್ದು. ಅವ್ರ ಲೈಫಲ್ಲಿ ಅವ್ರಿಗೆ ಅರ್ಥ ಆಗಿ ಅವರೇ ನಗ್ಬೇಕು.
ಹ್ಞೂ ಈಗ ನಿಮ್ಮ ಲೈಫಲ್ಲಿ ಯಾರಿಗಾದ್ರು ಕೈ ಬಿಟ್ಟಿದ್ದೀರಾ ನೀವು?
ನಾವು ಕೈ ಹಿಡ್ದಿದ್ದೀವಿ.
ಹಾಂ, ಲವ್ ಫೇಲ್ಯೂರ್ಸ್ ಯಾವುದೂ ಇಲ್ಲ, ಒಂದೇ ಲವ್ ಅದೇ ಮ್ಯಾರೇಜ್.
ಇಲ್ಲ, ಅದೇ
ಸಖತ್ ಸರ್. ಒಂದೆರಡು ಅನುಭವ ಇಟ್ಕೊಂಡು ಹೋದರೆ ಸಿನಿಮಾಗೆ ಒಳ್ಳೇದು ಅಂತಾರಲ್ವಾ?
ಹ್ಞೂ
ಜೀವನದಲ್ಲಿ ಯಾಕೆ ಒಂದು ಅನುಭವ ಇಟ್ಕೊಳ್ದೆ ಹೋದ್ರಿ?
ಅಂತ ಏನಿಲ್ಲ, ಅಲ್ಲಿ ಅದೇ ಅದೇ ಲವ್ ಅಲ್ಲೇ ನಾವು ಎಲ್ಲ ರೀತಿ ನೋಡಿದೀವಿ.
ಹ್ಞೂ ಹೌದಾ? ಅದೇ ಲವ್ ಫೇಲ್ಯೂರು
ಬ್ರೇಕಪ್ಪು ಫೇಲ್ಯೂರು ಎಲ್ಲ ನೋಡಿ ಕೊನೆಗೆ ಸಕ್ಸಸ್ ಆಗಿರೋದು ಹೇಳಿಲ್ವಾ?
ಅಲ್ಲ, ಅಂದರೆ ಸಾಮಾನ್ಯವಾಗಿ ಒಂದು ಸಿನಿಮಾ ತೆಗಿಬೇಕು ಅಂದ್ರೆ ಒಂದು ಎರಡು ಮೂರು ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟರ್ ಆದರೆ ಚೆನ್ನಾಗಿರುತ್ತೆ ಅನುಭವ ಅಂತ.
ಹ್ಞೂ ಆ ರೀತಿ ಅಸಿಸ್ಟ್ ನಾವು ತುಂಬಾ ಲವ್ ಸ್ಟೋರಿಗೆ ಮಾಡಿದ್ವಿ. ಅಸಿಸ್ಟ್, ರನ್ನಿಂಗ್ ಮ್ಯಾರೇಜು ಎಲ್ಲದಕ್ಕೂ ಹೋಗಿ ಸೈನ್ ಹಾಕಿರೋದು, ಆ ರೀತಿ ಇವೆಲ್ಲ ಮಾಡಿದ್ದೀವಿ ಲೈಫಲ್ಲಿ.
ಹಾಂ,
ಡೈರೆಕ್ಷನ್ ಒಂದೇ ಫಸ್ಟ್ ನನ್ನ ಲೈಫಲ್ಲಿ ಮತ್ತೆ ಫಿಲಮಲ್ಲೂ ಫಸ್ಟ್ ಫಿಲಮ್ ಗೆದ್ದಿದ್ದೀವಿ ನಾವು.
ಸೂಪರ್ ಹಿಟ್, ಬ್ಲಾಕ್ ಬಸ್ಟರ್ ಅಲ್ಲ?
ಹೌದು, ಎರಡು ಎರಡು ಅದನ್ನ ಮೀರ್ಸಂಗೇನು ಮಾಡಿಲ್ಲ.
ರನ್ ರನ್ನಿಂಗ್ ಸಕ್ಸಸ್ಫುಲಿ ಹತ್ತು ವರ್ಷದಿಂದ ಓಡ್ತಿದಲ್ಲ ಸರ್ ಸಿನಿಮಾ ಇದು, ನಿಮ್ಮದು ದಾಂಪತ್ಯ ಸಿನಿಮಾ?
ಯಾವುದು ಟೂ ತೌಸಂಡ್ ಸೆವೆಂಟೀನ್ ಮದುವೆ ಆಗಿದ್ದು, ಟೂ ತೌಸಂಡ್ ಫೋರ್ಟೀನ್ ಮೀಟ್ ಆಗಿದ್ದು ಮೀಟ್ ಆಗಿದ್ದು eleven years eleven years.
ಹಾಂ, ಸೊ ಫೋರ್ಟೀನ್ ಅಂದರೆ ಆಯಿತು, ಲೆವೆನ್ ಇಯರ್ಸಿಂದ ಓಡ್ತಿದೆ. ಸೂಪರ್ ಸರ್, ಇನ್ನೂ ಒಂದು ಐವತ್ತು ವರ್ಷ ಓಡಲಿ ಸರ್ ಆರಾಮಾಗಿ. ನೂರಾರು ವರ್ಷ ಚೆನ್ನಾಗಿರಿ, ಖುಷಿಯಾಗಿರಲಿ.
ಹ್ಞೂ
ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮದುವೆ ಎಲ್ಲ ನೋಡಿಕೊಂಡು ಷಷ್ಠಿ ಪೂರ್ತಿ ಎಲ್ಲ ಆಚರಣೆ ಮಾಡಿ.
ನೆಕ್ಸ್ಟ್ ಹೆಂಡತಿ ವೈಫ್ನ ಕರ್ಕೊಂಡ್ಬರ್ತೀನಿ, ಆಮೇಲೆ ಮಕ್ಳನ್ನ ಕರ್ಕೊಬರ್ತೀನಿ.
ಆಯ್ತು, ಇವಾಗ ಅದನ್ನು ಹೇಳಿ, ಯಾಕೆ ವೈಫ್ನ ಕರ್ಕೊಂಬರಲ್ಲ? ನಾನು ಕಪಲ್ ಇಂಟರ್ವ್ಯೂ ತಾನೇ ಕೇಳಿದ್ದು.
ಡೈರೆಕ್ಟಾಗಿ ಹೇಳ್ತೀನಿ, ಕಟ್ ಮಾಡ್ದೆ ಯಾಕೆ ಇನ್ನೊಂದು ಯೂಟ್ಯೂಬ್ ಅವ್ರು ಕೇಳಿದ್ರು, ಅವರಿಗೆ ಕರ್ಕೊಂಡೋಗಿಲ್ಲ. ಈಗ ಇದಕ್ಕೆ ಕರ್ಕೊಂಬಂದ್ರೆ ಅವ್ರು ಬೇಜಾರಾಗ್ತಾರೆ ಅಂತ ನಾನು ಕರ್ಕೊಂಬಂದಿಲ್ಲ. ಸಿಂಪಲ್.
ಅದು ಯಾರು ನಮ್ಮ ಇವನು ಆಲ್ರೌಂಡರ್ ಅಕ್ಷಯ.
ಅಭಿಷೇಕ್ ಕಸ ಅಲ್ಲ, ಹಾಂ ಅಕ್ಷಯ್.
ಹಾಂ, ಅದೇ ಅವರಿಬ್ಬರೇ ಕೂತ್ಕೊಂಬರ್ತಿರೋದಲ್ವಾ? ಹಾಂ, ಏ ಅಕ್ಷಯ, ನಾನು ನೀನು ಮಾತಾಡ್ಕೊಂಡು ಸರಿ ಮಾಡ್ಕೊಬೋದಾಗಿತ್ತಾನೆ ಇದನ್ನ, ಎಲ್ಲೋ ಒಂದು ಕಂಟೆಂಟ್ ಸಿಗ್ತಿತ್ತಲ್ವಾ
ಇಲ್ಲ ಪಾಪ ಅಕ್ಷಯ್ ಕಮ್ಯುನಿಕೇಟ್ ಆಗಿಲ್ಲ. ಅಭಿ ಹ್ಞೂ ಅಭಿ ಚಮಕಲ್ one of the associate director and writer.
ಅಭಿಗೆ. ಹಾಂ, Abhi radio ಸಿಟಿಲಿದ್ದ ಅಲ್ವಾ?
ಹೌದೌದು. ಹ್ಞೂ
ಹಾಂ ಹಾಂ ಓಕೆ, ಆಲ್ರೌಂಡರ್ ಅಕ್ಷಯ ಅಂತ ಯೂಟ್ಯೂಬ್ ಚಾನಲ್ ಇದೆ, ಚೆನ್ನಾಗಿದೆ ಪಾಡ್ಕಾಸ್ಟ್, ಅದನ್ನು ನೋಡಿ.
ಅಕ್ಷಯ್ ಪ್ಲೀಸ್ ನೀನು ಇ ಎನ್ ಟಿ ಬಗ್ಗೆನೂ ಮೆನ್ಷನ್ ಮಾಡಪ್ಪ.
ಇಲ್ಲಪ್ಪ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ.
ಸುನಿ ಅವರ ರೈಟಿಂಗಲ್ಲಿ ಮತ್ತು ಸುನಿ ಅವರ ಸಿನಿಮಾಗಳಲ್ಲಿ ಒಂದಷ್ಟು ತುಂಟತನಗಳು, ತರಲೆತನಗಳಿರುತ್ತೆ. ಈಗ ಕೆಲವೊಂದು ಅದೇ ರೀತಿಯ ಪ್ರಶ್ನೆಗಳನ್ನ ನಾನು ಕೇಳ್ತೀನಿ, ನೀವು ಅದಕ್ಕೆ ಉತ್ತರ ಕೊಡಬೇಕು. ರೆಡಿನಾ ಸರ್? ಕೆಲವೊಂದು ವ್ಯತ್ಯಾಸಗಳನ್ನು ಹೇಳಬೇಕು ಸರ್. ಆಟಕ್ಕೂ ಜೊತೆ ಆಟಕ್ಕೂ ವ್ಯತ್ಯಾಸ ಏನು ಸರ್?
ಆಟ ಬ್ಯಾಚುಲರ್ ಲೈಫು, ಜೊತೆ ಆಟ ಮ್ಯಾರಿಡ್ ಲೈಫು. ಅದು ಬೇರೆ, ನಾನು ಹೇಳಿದ್ ಬೇರೆ ಥರ, ಅದು ಬೇರೆ ಥರ ತಗೊಂಡ್ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಯಾರು ಬೇರೆ ಥರ ತಗೊಳಂಗಿಲ್ಲ. ಹ್ಮ್, ಓಕೆ, ಹೇಳಿ ಸರ್.
ಆಟ ಅಂದ್ರೆ ನಾವೇ ಎಫರ್ಟ್ ಹಾಕೋದು, ಜೊತೆ ಆಟ ಅಂದ್ರೆ ಮದುವೆ ಆದ್ಮೇಲೆ ಒಂದಷ್ಟು ಡಿಸ್ಕಷನ್ಸ್ ಮಾಡಿ ಜೊತೆಯಾಗಿ ಎಫರ್ಟ್ ಹಾಕೋದು.
ಹ್ಮ್ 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 ಅಂಬರೀಶ್ ಅವ್ರು ಏನೋ ಹೇಳ್ತಾರೆ ಕೇಳಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇಲ್ಲ, ಓಕೆ.
ಗಂಡನ ತವರಿಗೆ ಏನಂತ ಕರಿಬೋದು?
ಸುಮ್ಮನೆ ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮನೆ ಪ್ರಧಾನ, ಅತ್ತೆಯವ್ರ ಮನೆ ಯಾವತ್ತಿಗೂ ವರದಾನ, ನಮ್ಮ ತವ್ರ ಮನೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ಮನೆ ಸಮಾಧಾನ. ಅದೊಂಥರ ಏನೇ ಹೋದ್ರು ರಿಲೀಫ್.
ಹ್ಮ್ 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 ಹ್ಮ್
ಈಗ ಅಮ್ಮ ಬೈದ್ರು ಅದು ಯಾವತ್ತೂ ನಮ್ಮ ಬೈಗಳು ಅನ್ಸಲ್ಲ.
ಗಂಡನ ತವರಿಗೆ ಸಮಾಧಾನ ಅಂತೀರ. ಬ್ಯಾಚುಲರ್ಗೂ ಮ್ಯಾರಿಡ್ಗೂ ಇರೋ ವ್ಯತ್ಯಾಸ ಏನು sir?
Chiller selfie, married group photo.
ಗಂಡ ಹೆಂಡತಿ ಜಗಳ ಆಡದೆ ಜೀವನ ನಡೆಸ್ಬೇಕಂದ್ರೆ ಏನು ಮಾಡ್ಬೇಕು?
ಮದುವೆ ಆಗ್ಬಾರ್ದು, ಇಬ್ರು ಮದುವೆ ಆಗ್ಬಾರ್ದು ಅಷ್ಟೇ. ಅವ್ರ ಮನೇಲಿ ಅವ್ರು ಇರ್ಬೇಕು, ನಮ್ಮ ಮನೇಲಿ ನಾವ್ ಇರ್ಬೇಕಷ್ಟೇ.
ರಾಜಕಾರಣಕ್ಕೂ ಸಿನಿಮಾಗೂ ಏನು ವ್ಯತ್ಯಾಸ?
ಸಿನಿಮಾ ಜನ ದುಡ್ಡು ಕೊಟ್ಟು ನೋಡ್ತಾರೆ, ರಾಜಕಾರಣ ದುಡ್ಡು ಇಸ್ಕೊಂಡು ಓಟ್ ಹಾಕ್ತಾರೆ.
ಮರ್ಯಾದೆ ಇದ್ದರೆ ರಾಜಕಾರಣ ಮಾಡು ಕಾಯ್ತದ.
ವ್ಯತ್ಯಾಸ ಇಲ್ಲಿ ಬಣ್ಣ ಹಚ್ಚಿ ನಟನೆ ಮಾಡ್ತಾರೆ, ಅಲ್ಲಿ ಬಣ್ಣ ಹಚ್ಚದೆ ಮಾಡ್ತಾರೆ.
ಎರಡು ಮಕ್ಕಳು ತಂದೆ ಒಬ್ರು ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅಂತಿದ್ದಾರೆ.
ಹ್ಮ್ ಅವ್ರಿಗೆ ಪಾರ್ಟ್ ತ್ರೀ ಮಾಡಕ್ ಹೇಳಿ, ಪಾರ್ಟ್ ಟೂಗೆ ಯಾಕೆ ನಿಲ್ಸಿದ್ರೆ ಪಾರ್ಟ್ ತ್ರೀ ಮಾಡಕ್ ಹೇಳಿ.
ನಮ್ಮ ತಂದೆ ಜನ್ರೇಷನ್ಗೂ ನಮ್ಮ ಜನ್ರೇಷನ್ಗೂ ವ್ಯತ್ಯಾಸ ಏನು?
ಆಗಿಂದ ಇವಾಗವರೆಗೂ ಈ ಸಲ ಕಪ್ ನಮ್ಮದೇ ಅಂತ ಇದೀವಿ. ಅವಾಗ ಹರ್ದಿರೋದನ್ನ ಹೊಲ್ದು ಹಾಕೊಳ್ಳೋರು, ಈಗ ಚೆನ್ನಾಗಿರೋದನ್ನ ಹರಿದು ಹಾಕೊಳ್ತಾ ಇದ್ದಾರೆ ಫ್ಯಾಷನ್.
ಹ್ಮ್ ನೈಸ್.
ನಮ್ಮನ್ನೆಲ್ಲ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಬೆಲ್ಲೊತ್ತಿ ಅಂತ, ದೇವಸ್ಥಾನದಲ್ಲಿ ಬೆಲ್ಲೊಡಿ ಅಂತ ಇದ್ರು.
ಹ್ಮ್
ಈಗ ಮಕ್ಕಳೆಲ್ಲ ಕೂತ್ಕೊಂಡು ನಮ್ದು ಯೂಟ್ಯೂಬ್ ಬೆಲ್ ಐಕನ್ ಒತ್ತಿ ಅಂತ ಕೂತಿದ್ದಾರೆ.
ಮತ್ತು ಅಲ್ಲಿ ಮುಖ್ಯವಾಗಿ ಹೇಳ್ಬಿಡ್ತೀನಿ, ಬೆಲ್ ಬಟನ್ ಒತ್ತಿ.
ಸುಮಾರಾಗಿರೋ ಹೆಣ್ಮಕ್ಳು ಅಂದ್ರೆ ಯಾರು ಸರ್?
ಮಕ್ಳುಗಳು ಯಾರೂ ಸುಮಾರಾಗಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ.
ಹ್ಮ್
ನಿಮ್ನ ಯಾರನ್ನ ರಿಜೆಕ್ಟ್ ಮಾಡಿದ್ರೆ ಆ ಹುಡುಗಿ ಸುಮಾರು ಅಂದ್ಕೊಳ್ಳಿ.
ಹ್ಮ್
ಇಲ್ಲ ತುಂಬ ಫಿಲ್ಟ್ರಾಗಿ ಫೋಟೋಸ್ ತೆಗಿತಿರ್ತಾರಲ್ಲ, ಫೋಟೋ ಫಿಲ್ಟ್ರಾಗಿ ಹಾಕ್ತಾರಲ್ಲ, ಅವ್ರನ್ನ ಸುಮಾರು ಅನ್ಕೋದು.
ಹ್ಮ್ ಹ್ಮ್
ಬಟ್ ಹುಡುಗಿರಲ್ಲಿ ಸುಮಾರು ಅಂತ ಯಾರಿಲ್ಲ, ಎಲ್ಲ ತುಂಬ ಚೆನ್ನಾಗಿ.
ಚೆನ್ನಾಗಿರೋ ಹುಡ್ಗಿರ್ ಸಿಕ್ಕಿದ್ರೆ ಬಿಡಲ್ಲ ಅಲ್ವಾ?
ಹಾಗೇನಿಲ್ಲಪ್ಪ, ನಿಮ್ ಥರ ಸುಮಾರಾಗಿರೋ ಸಿಕ್ಕಿದ್ರು ಬಿಡಲ್ಲ ನಾವು.
ಹ್ಮ್
ಅಂದರೆ ಒಳಗಣ್ಣಿನಿಂದ ಅಂತೂ ಚೆನ್ನಾಗಿದ್ದೇ ಇರ್ತಾರೆ.
ಫಿಲ್ಟರ್ ಹಾಕದೇ ಇರೋ ಹೆಣ್ಮಕ್ಳು ಓಟೆಲ್ಲ ಸುನಿ ಅವ್ರಿಗೆ.
ಹ್ಞೂ ಫಿಲ್ಟರ್ ಹಾಕೋರು ಬೈಕಬೇಡಿ, ನಿಮ್ಮನ್ನೇನು ನಾನು ಅಂದಿಲ್ಲ. ಅಂದರೆ ಸುಮ್ಮನೆ ಹುಡುಗರ್ಗೆ ಹೇಳಿದ್ರೆ ನಿಮ್ಮನ್ನ ಯಾರು ಒಪ್ಪಲ್ಲ, ಆ ಹುಡುಗಿ ಸುಮಾರು ಅನ್ಕೊಳ್ಳಿ.
ಹ್ಮ್ ಹಠಕ್ಕೂ ಚಟಕ್ಕೂ ಇರೋ ವ್ಯತ್ಯಾಸ ಏನು?
ಹಾ ಮತ್ತು ಚಾ ಟಾ ಸೇಮ್ ಇದೆ. ಹಠ ಬೆಟ್ಟ ಹತ್ಸಿದ್ರೆ ಚಟ ಚಟ ಹತ್ಸುತ್ತೆ. ಅಂದರೆ ಹಠ ಎಂಥ ಬೆಟ್ಟದ ಕೆಲಸ, ನಾವೊಂದ್ಸಲ ಹಠ ತೊಟ್ಟರೆ ಎಂಥದ್ನೂ ಮಾಡ್ಬೋದು.
ನೈಸ್.
ಒಂದ್ಸಲ ಚಟಕ್ಕೆ ಬಿತ್ತ ಅಂದ್ರೆ ಅದು ಫೈನಲ್ ಎಂಡ್ ಚಟನೇ.
ಸಖತ್ತಾಗಿ ಹೇಳಿದ್ರಿ ಸರ್. ಸುಮ್ಮ ಸುಮ್ಮನೆ ಡೈರೆಕ್ಟಾಗಿ ಉಳಿಸ್ಕೊಂಡಿಲ್ಲ ನಾವು ಇಂಡಸ್ಟ್ರಿಲಿ ನಿಮ್ಮನ್ನ. ಇಷ್ಟೆಲ್ಲ ಕಲೆ ಇದೆ ಸರ್ ನಿಮ್ಮಲ್ಲಿ. ನಿಮ್ಮ ಹೆಂಡತಿ ನಿಮ್ಮನ್ನು ಹೊಗಳ್ತಾರ ಸರ್?
ಹ್ಞೂ
ಸಾಮಾನ್ಯವಾಗಿ ಹೆಂಡತಿ ಗಂಡಂದ್ರನ್ನ ಹೊಗಳೋದು ಕಡಿಮೆ.
ಹ್ಞೂ
ನಿಮ್ಮ ಹೆಂಡತಿ ಹೊಗಳ್ತಿರ್ತಾರ?
ನಾನು ಒಬ್ಬನೇ ಇದ್ದಾಗ ನಾನು ಒಬ್ಬನೇ ಇದ್ದಾಗ
ಅರ್ಥ ಆಯ್ತು ಅನ್ಸುತ್ತೆ.
<laughs> ವೇದಿಕೆಗಳಲ್ಲೆಲ್ಲ ಹೊಗಳಲ್ಲ ಅಥವಾ ನೆಂಟರು ಗಿಂಟ್ರು ಬಂದರೆ ಹೊಗಳಲ್ಲ. ಹ್ಞೂ ಓಕೆ. ಈಗ ನಿಮ್ಮ ಹೆಂಡತಿ ಬಗ್ಗೆ ಮೂರು ಒಳ್ಳೆ ವಿಚಾರ ಹೇಳಿ ಸರ್, ಮತ್ತೆ ಮೂರು ನೆಗೆಟಿವ್ ಹೇಳಿ ಸರ್.
ಮೂರು ನೆಗೆಟಿವ್, ಮೂರು ಒಳ್ಳೆ ವಿಚಾರ.
ಹ್ಞೂ
ಒಂದು ಒಳ್ಳೆ ವಿಚಾರ, ಎಲ್ಲ ಗಂಡಂದ್ರು ಹೋದ ಅಂತ. ಅವಳೇನು ಒಡವೆನ ಇಷ್ಟಪಡಲ್ಲ, ಯಾವತ್ತೂ ಚಿನ್ನ ಬೇಕು ಅಂತ ಕೇಳಿಲ್ಲ.
ಮನೆಯ ತುಂಬ ಪ್ರೀತಿ ಸಾಕು, ಬೆಳ್ಳಿ ಚಿನ್ನ ಬೇಡ.
ನಾ
ಅದಕ್ಕೆ ನಾನು ಇರೋದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟಿದ್ದೀನಿ, ಹುಷಾರಾಗಿರ್ಲಿ ಅಂತ.
ಓ ನೈಸ್.
ಫುಲ್ ಎಫರ್ಟ್ ಆಗ್ತಾಳೆ ಅಂದರೆ ಎಲ್ಲ ವಿಷಯದಲ್ಲೂ, ಒಂದು ಫ್ಯಾಮಿಲಿ ಬ್ಯಾಲೆನ್ಸ್ ಮಾಡೋಕ್ಕಿರ್ಬೋದು ಅಥವಾ ನೀಟ್ನೆಸ್ ಕ್ಲೀನ್ನೆಸ್ ವಿಷಯದಲ್ಲಿ, ಅಥವಾ ಈ ಬುಕ್ ಅಂತೀವಲ್ಲ, ಟೇಬಲ್ ಮ್ಯಾನರ್ಸ್, ಈ ರೀತಿವೆಲ್ಲ, ಡಿಸಿಪ್ಲಿನ್, ಈ ರೀತಿವೆಲ್ಲ ನಾನು ಅವಳ ಹತ್ರನೇ ಕಲ್ತಿದ್ದು.
ಹ್ಞೂ ಹಾಂ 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 ಡಿಸಿಪ್ಲಿನ್, ಹೌದು. ಹ್ಞೂ
ನಾನು ಸ್ವಲ್ಪ ಏರುಪೇರಿದ್ದೆ
ಏರುಪೇರಾಯಿತು ನೆಟ್ಟಗಿದ್ದ ನನ್ನ ಹೃದಯ, ಇಲ್ಲಿಂದ ಶುರು ಪ್ರೀತಿ ವ್ಯವಸಾಯ.
ಹೌದು.
ಬ್ಯಾಚುಲರ್ ಲೈಫ್ ಹೋದಾಗ.
ಇಲ್ಲ ಸರ್, ಇದ್ದೇ ಅಲ್ಲ, ಎಲ್ಲ ಗಂಡಸರು ಇರ್ತಾನೆ ಇರ್ತೀವಿ ಸರ್.
ಇದ್ರು.
ನೀವು ಏನಾದ್ರು ಮಾಡಿ, ನಮ್ಮ ತೊಂಬತ್ತನೇ ವಯಸ್ಸಿನಲ್ಲೂ ಅವ್ರು ಸರಿ ಮಾಡ್ತಾರೆ ನಮ್ಮನ್ನ.
ಹಾಂ ಸೊ ಹಾಂ ಹ್ಞೂ
ಇದು ಹಿಂಗಿಡಬಾರ್ದು, ಹಂಗೆ ಹಾಕಬೇಕು ಅಂತ, ಈ ಶರ್ಟ್ಗೆ ಈ ಪ್ಯಾಂಟ್ ಮ್ಯಾಚ್ ಆಗ್ತಿಲ್ಲ ಅಂತ.
ಅದು ನಾವಿದ್ದಾಗ ಗೊತ್ತಾಗಲ್ಲ, ನಾವು ರೆಡಿ ಆದ್ಮೇಲೆ ಬೇರೆ ಕಡೆ ನೋಡ್ತಿರ್ತೀವಲ್ಲ, ಓ ಇವ್ನು ಹಿಂಗೆ ಮಾಡ್ತಾ ಇದ್ದಾನೆ ಹಿಂಗೆ ಅಂತ, ನಾನು ಹಿಂಗೆ ಮಾಡ್ತೀನಿ ಅಂತ ಅವಾಗಲೇ ಗೊತ್ತಾಗೋದು.
ಹಾಂ, ನೈಸ್.
ಆ ರೀತಿ ನಂಬಲ್ಲ ಯಾರನ್ನು, ಸತ್ಯ ಮಾತ್ರ ಮಾತಾಡ್ತಾಳೆ.
ಹಾಂ, ವಾವ್.
ಹಾಂ, ನೆಗೆಟಿವ್ ಹೇಳ, ನನ್ನಿಂದನೂ ಅದೇ ಎಕ್ಸ್ಪೆಕ್ಟ್ ಮಾಡ್ತಾಳೆ.
ಹ್ಞೂ
ಅದು ಹೆಂಗೆ ಅಂದ್ರೆ, ನಾನು ಈಗ ಬರ್ತಾನೆ ಅಸ್ಟೆಂಟ್ ಸರ್ ಮನೆ ಹತ್ರ ಬರ್ತಾನೆ, ಹಾಂ ನಾನು ರೆಡಿ ಇದ್ದೀನಿ ಅಂತ ಹಾಸಿಗೆ ಮೇಲೆ ಹೇಳ್ತಾ ಇದ್ದೆ. ಅಲ್ಲಿಂದ ಶುರು ಆಯ್ತು ನಮ್ದು, ಎದ್ದೇಳ್ತಿದ್ದಾಗನೇ ಆ ಆನ್ the way ಇದ್ದೀನಿ ಅಂತ. ಅದು ಫೋನ್ ಬಂದಾಗ ಸ್ಟುಡಿಯೋದವ್ರು ಯಾರ ಸರ್ ಸ್ಟುಡಿಯೋದಲ್ಲಿ ಇದೀವಿ ಅಂದ್ರೆ ನಾನು ಆನ್ the way ಇದ್ದೀನಿ ಅಂತ, ಇನ್ನೇ ಎದ್ದಿರಲ್ಲ.
ಹ್ಞೂ
ಸೊ ನಮ್ದು ಅಲ್ಲಿಂದನೇ ಶುರು ಆಗುತ್ತೆ. ಅದೊಂದೇ ದೊಡ್ಡ ನೆಗೆಟಿವ್, ಮೂರೇನು ಬೇಡ, ಇನ್ಯಾವುದು ಅಂತ ನೆಗೆಟಿವ್ ಏನಿಲ್ಲ.
ನಿಮಗೆ ಹೆಂಡ್ತಿನ ಕಂಡ್ರೆ ಭಯ ಜಾಸ್ತಿನಾ, ಭಕ್ತಿ ಜಾಸ್ತಿನಾ?
ಭಯಭಕ್ತಿ ಎರಡೂ.
ಓಕೆ. ನಾನು ಯಾಕೆ ಒಳ್ಳೆ ವಿಚಾರ ಹೇಳಿ ನಿಮ್ಮ ಹೆಂಡತಿ ಬಗ್ಗೆ ಅಂದರೆ, ಹಳೇದೇನಾದ್ರು ಮಾತಾಡಿದ್ರೆ ನೆಗೆಟಿವ್ ಊಫಿ ಆಗಲಿ ಅಂತ.
ಹ್ಞೂ
ನೋಡಿ, ನಿನ್ನ ಬಗ್ಗೆ ಒಳ್ಳೇದು ಹೇಳಿದೀನಿ ನೋಡು ಅಂತ.
ಓಕೆ, thank you. ನಾನು ಕಟ್ ಮಾಡಿ ಕಟ್ ಮಾಡಿ ಇನ್ಸ್ಟಾಗ್ರಾಮ್ ಹಾಕೊಂಡಿರ್ತೀನಿ, ಯಾವ ತಾನೇ ಇದಾದಾಗ ಸುಮ್ಮನೆ ಅದನ್ನು ಆ ರೀಲ್ ಶೇರ್ ಮಾಡ್ತೀನಿ.
ಸೊ ಸುನಿ ಅವರು ಇನ್ಸ್ಟಾಗ್ರಾಮಲ್ಲಿ ಯಾವತ್ತಾದರೂ ಅವ್ರ ಹೆಂಡತಿ ಬಗ್ಗೆ ಒಳ್ಳೇದು ಏನಾದರೂ ರೀಲ್ಸ್ ಶೇರ್ ಮಾಡಿದ್ರೆ ಅವತ್ತು ಅವ್ರ ಮನೇಲಿ ಏನೋ ಸಣ್ಣದಾಗಿ ಇಶ್ಯೂ ಆಗಿದೆ ಅಂತ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲ, ಅವಳಿಗೆ ಮಾತ್ರ ಶೇರ್ ಮಾಡ್ತೀನಿ ನಾನು, ಯಾಕೆ ಸೋಷಿಯಲ್ ಸೋಷಿಯಲ್ ಮೀಡಿಯಾಗೆ ಡೈಲಿ ಶೇರ್ ಮಾಡ್ತೀನಿ, ಅವಳಿಗೆ ಮಾತ್ರ ಶೇರ್ ಮಾಡ್ತೀನಿ.
ಸರ್, ನಿಮ್ಮ ಬಗ್ಗೆ ಮೂರು ನೆಗೆಟಿವ್ ಹೇಳಿ ಸರ್.
ಸ್ವಲ್ಪ ಲೇಜಿನ, ಇನ್ನೊಂದು ತುಂಬ ಕಮಿಟ್ಮೆಂಟ್ ತೊಗೊಂಡ್ಬಿಡ್ತೀನಿ, ಯಾರಿಗೂ ನೋ ಅನ್ನಲ್ಲ ಯೂಶ್ವಲಿ.
ಹ್ಞೂ ಹ್ಞೂ ಅದು ಗೊತ್ತು ನನಗೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ.
ಆಫೀಸಿಗೆ ಸಿನಿಮಾ ಮಾಡೋಣ ಅಂದರೆ ಫಸ್ಟ್ ಬೇಡ ಸಿನಿಮಾಗಳಿದೆ ಅಂತೀನಿ, ಆಮೇಲೆ ಮಾತಾಡ್ತಾ ಮಾತಾಡ್ತಾ ಒಂದು ಪಾಯಿಂಟಲ್ಲಿ ಫ್ರೆಂಡ್ ಆಗ್ತೀವಿ, ಸರಿ ಮಾಡೋಣ ಅಂತ.
ಹಾಂ
ಕ್ರಿಕೆಟ್ನ ಅತಿ ಹೆಚ್ಚು ಪ್ರೀತಿಸ್ತೀವಿ. ಸಿನಿಮಾದವ್ರಿಗೆ ದೊಡ್ಡ ನೆಗೆಟಿವ್ ನಮ್ದು ಎಂಟರ್ಟೈನ್ಮೆಂಟ್ ಎಲ್ಲ ಕ್ರಿಕೆಟೇ ಕಿತ್ಕೊಳ್ತಾ ಇರೋದು. ಅಂದರೆ ಈಗ for example R C B Mumbai match ಲಾಸ್ಟ್ ಐದು ಓವರು ಸೀಟ್ ಎಡ್ಜ್ ಕೂತಿರ್ತಾರೆ.
ಹಾಂ ಹ್ಮ್
ಎವ್ರಿ ಬಾಲ್ ಅಂದರೆ ಮೂವತ್ತು ಬಾಲ್ ಹೆಚ್ಚು ಕಮ್ಮಿ ಅರ್ಧ ಗಂಟೆ. ಎಂಥ ಡಿಟೆಕ್ಟಿವ್ ಸ್ಟೋರಿ ಮಾಡಿದ್ರು ನಾವು ಅಷ್ಟು ಸೀಟ್ ಎಡ್ಜ್ ಕೊಡೋಕ್ಕಲ್ಲ, ಅಷ್ಟು ಥ್ರಿಲ್ಲಿಂಗ್ ಕೊಡೋಕ್ಕಾಗಲ್ಲ. ನಮ್ಮ ಆಡಿಯನ್ಸ್ ಎಲ್ಲ ಕಿತ್ಕೊಂತ ಇದ್ದಾರೆ. ಬಟ್ ಅದನ್ನ ನಾನೇ ಹೈಯೆಸ್ಟ್ ಎಂಜಾಯ್ ಮಾಡಿ, ನಾನೇ ಅದನ್ನ ಹೈಯೆಸ್ಟ್ ಪಬ್ಲಿಸಿಟಿ ಮಾಡಿ.
ಸೊ ಪಾಸಿಟಿವ್ ಹೇಳಿ ಸರ್ ನಿಮ್ಮ ಬಗ್ಗೆ.
ನಾನು ಯಾರಿಗೂ ನೋ ಅನ್ನಲ್ಲ, ಸೇಮ್ ಅವನ್ನೇ ಹಾಕುತ್ತೆ.
ಹ್ಮ್
ನಾನು ಕ್ರಿಕೆಟ್ನ ಅತಿ ಎಂಜಾಯ್ ಮಾಡ್ತೀನಿ.
ಹಾಂ, ಇದರಲ್ಲಿ ಎಕ್ಸಾಮ್ಗಳಲ್ಲಿ ಬರೀತಿದ್ವಲ್ಲ ಸರ್, ಐದು ಡಿಫ್ರೆನ್ಸ್ ಹೇಳಿ ಅಂತ ಏನೋ ಒಂದು ಕೇಳಿದ್ರೆ, ಹಾಂ ಇದರಲ್ಲಿದೆ ಇದರಲ್ಲಿಲ್ಲ ಇದರಲ್ಲಿದೆ.
ಅದಿದೆ ಅದಿಲ್ಲ ಹಂಗೆ ಅದನ್ನು ಅದು
ಸರ್ ನೀವು ಬೇರೆ ಮಾತು ಕಮ್ಮಿ ಕೆಲಸ ಜಾಸ್ತಿ ಅಂತ ಕೇಳ್ಪಟ್ಟೆ. ಮದುವೆ ಆದ್ಮೇಲೆ ಏನೇನು ಕೆಲಸ ಮಾಡಿದಿರಾ ಸರ್?
ನಿಮ್ಗೆ ಯಾಕೆ ಬೇಕದು?
ರಿಸಲ್ಟ್ ಕೊಟ್ಟಿಲ್ಲ ಅಂತ.
ಛೇ ಇಲ್ಲ, ಏನೇನು ಕೆಲಸ ಮಾಡಿದ್ರ ಮದುವೆ ಆದ್ಮೇಲೆ ಅಂತ. ನಿಮ್ದು ಮಾತು ಕಡಿಮೆ ಕೆಲಸ ಜಾಸ್ತಿ ಅಲ್ವಾ?
ಹಾಂ,
ಅಂದರೆ ಯಾವ್ಯಾವ ಸಿನಿಮಾ ಮಾಡಿದ್ದೀರಾ ಅಂತ.
ಮದುವೆ ಆದಮೇಲೆ ಆಪ್ರೇಷನ್ ಆದಮೇಲೆ ಅಮ್ಮ chamack, ನಾಲ್ಕನೇ ಮೂವಿಯಿಂದ ಇಲ್ಲಿವರೆಗೂ ಎಲ್ಲ ಮದುವೆ ಆದ್ಮೇಲೆ ಮಾಡಿದ್ದೀನಿ.
ಹ್ಞೂ ಓ ಹೌದಾ, ಮದುವೆ ಆದಮೇಲೆ ಕೆಲಸ ಜಾಸ್ತಿ ಆಗಿರೋದು ಹಂಗಾದ್ರೆ.
ಹೌದು, ನಾಲ್ಕೇ ಸಿನಿಮಾ.
ಮದುವೆಗೆ ಮುಂಚೆ ಬರೀ ನಾಲ್ಕೇ ಸಿನಿಮಾ. ಏಯ್ ನೈಸ್. ಟೋಟಲ್ ಇವಾಗ ಎಷ್ಟು ಸಿನಿಮಾ ಆಗಿದೆ ಸರ್?
ಪ್ರಮುಖ ಹತ್ತು ಹತ್ತು ರಿಲೀಸ್ ಆಗಿದೆ.
ಹಾಂ,
ಕೈಯಲ್ಲೊಂದು ಅಷ್ಟಿದೆ.
ನೋ ಅಂದಿಲ್ಲದೆ ಇರೋದು ಒಂದಷ್ಟಿದೆ, ಮಾತಾಡೋಣ.
ಹ್ಞೂ
ಸರ್ ನನ್ನ ಹತ್ರ ಒಂದು ಸಿನಿಮಾ ಸ್ಟೋರಿ ಇದೆ ಸರ್, ಒಂದು ಲೈನ್ ಹೇಳ್ತೀನಿ, ಅದನ್ನೇನಾದರೂ ನೀವು ಕನೆಕ್ಟ್ ಮಾಡಿ ಅಥವಾ ಒಂದು ಸ್ವಲ್ಪ ದೊಡ್ಡದು ಮಾಡ್ಬೋದಾ ನೋಡಿ. ಅಂದರೆ ಸಾಮಾನ್ಯವಾಗಿ ಈ ಥರ ವೇದಿಕೆಗಳೆಲ್ಲ ರಿವೀಲ್ ಮಾಡ್ಬಾರ್ದು, ಆದರೂ ಒಬ್ಬರು ಪೊಲೀಸ್ ಇರ್ತಾರೆ ಸರ್, ಅವ್ರ ಮಗ ಕಳ್ಳ.
ಹ್ಞೂ
ಹಾಂ, ಇದನ್ನೊಂದು ಸ್ವಲ್ಪ ಎಲಾಬ್ರೇಟ್ ಮಾಡ್ಬೋದಾ ಸ್ಟೋರಿ?
ಮಾಡ್ಬೋದು. ಆಮೇಲೆ ಕಳ್ಳ ಅಂದರೆ ಅಂಥ ಕಳ್ಳ ಏನಲ್ಲ. ಸೊ ಅವನಿಗೂ ಐಡಿಯಾ ಇರಲ್ಲ, ಅವ್ನು ಸುಮ್ಮನೆ ಲೈಫ್ ಹೆಂಗೆ ಹೋಗುತ್ತೋ ಹಂಗೆ ಹೋಗ್ತಾ ಇರ್ತಾನೆ.
ಹಾಂ
ಸೊ ಸ್ಕೂಲ್ ಲೈಫು ಕಾಲೇಜ್ ಲೈಫಲ್ಲೆಲ್ಲ ವ್ಯವಸಾಯ ಮಾಡ್ತಿರ್ತಾನೆ, ಜೊತೆಗೆ ಕಾಲೇಜಿಗೆ ಹೋಗ್ತಿರ್ತಾನೆ.
ಹಾಂ
ಡಿಗ್ರಿಗೆ ಅವನು ಕೆ ಎಲ್ ಇ ಕಾಲೇಜ್ ಸೇರ್ತಾನೆ.
ಹಾಂ
ಆಪೋಸಿಟ್ ನವರಂಗ್ ಥಿಯೇಟ್ರು.
ಹಾಂ
ಆಗ ನವರಂಗ್ ಥಿಯೇಟ್ರು ಮಾತ್ರ ಇರೋಬರೋ ಸಿನಿಮಾ ಎಲ್ಲ ಅಲ್ಲಿ ಹಾಕ್ತಿದ್ರು, ಮಲ್ಟಿಪ್ಲೆಕ್ಸ್ಗಳು ಅಷ್ಟು ಕನೆಕ್ಟೆಡ್ ಇರಲಿಲ್ಲ.
ಹ್ಞೂ
ಮಾರ್ನಿಂಗ್ ಶೋ ಒಂದು ಹಾಕೋರು, ಇದು ಹಾಕೋರು.
ಹಾಂ
ಸೊ ಇವನಿಗೆ ಗೊತ್ತಿಲ್ಲದೆ ಕನೆಕ್ಟ್ ಆಗ್ತಾನೆ.
ಹ್ಞೂ
ಬಟ್ ಇವನು ಚಿಕ್ಕ ಹುಡುಗನಿಂದನೂ ಬುಕ್ಸ್ ಹಿಂದೆಗಡೆ ಬರಿತಾ ಇರ್ತಾನೆ. ಸೊ ಎವ್ರಿ ನೋಟ್ಬುಕ್ ಹಿಂದೆ ಒಂದಷ್ಟು ಕವಿತೆಗಳು, ಅವ್ನಿಗೆ ಏನು ಕಲ್ಪನೆಗಳಿದೆ ಅವ್ನು ಬರ್ಕೊತಾ ಇರ್ತಾನೆ. ಸೊ ಅವನಿಗೆ ಗೊತ್ತಿಲ್ದಂಗೆ ಫಿಲಮ್ ನೋಡ್ತಾ ನೋಡ್ತಾ ನಾನು ಬರಿಬೋದಲ್ಲ ಅಂತ ಶುರು ಮಾಡ್ತಾನೆ.
ನೈಸ್.
ಸೊ ಮುಂದೊಂದು ದಿನ ಅವ್ನು ಡೈರೆಕ್ಟರ್ ಆಗ್ತಾನೆ.
ಏನಕ್ಕೆ ಕಳ್ಳ ಆಗಿದ್ದವನು?
ನಾ ಕಳ್ಳ ಏನಾಗಿರ್ಲಿಲ್ಲ, ಸ್ಟೋರಿ ರೈಟ್ರು ಓಪನಿಂಗ್ ಕೊಟ್ಟಿದ್ದು ಕಳ್ಳ ಆಗಿತ್ತು, ಅವನೇನು ಕಳ್ಳ ಇರಲಿಲ್ಲ.
ಯಾವಾಗಲೂ ಒಂದಿನ ಪೆಟ್ರೋಲ್ ಕದ್ಬಿಟ್ಟಿರ್ತಾನೆ ಸರ್ ಅವ್ರ ಅಪ್ಪನ ಗಾಡೀಲಿ.
ಕಳ್ಳ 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 ಕಳ್ಳ.
ಇದೆಲ್ಲ ಎಲ್ಲಿ ತಂದೆ ಡಿಪಾರ್ಟ್ಮೆಂಟ್ ಅವರು ಗಾಡಿ ಕೊಟ್ಟಿದ್ರು.
ಹ್ಞೂ
ನಾನು ಅವಾಗ ಹೊಸ್ದಾಗಿ ಗಾಡಿ ಕಲಿತಾ ಇದ್ದಿದ್ದು, ಫ್ರೆಂಡ್ಸ್ ಬೈಕ್ಗಳು ಆ ರೀತಿ.
ಹ್ಞೂ ಹ್ಞೂ
ಡಿಪಾರ್ಟ್ಮೆಂಟ್ ಅವ್ರು ಗಾಡಿ ಕೊಟ್ಟಾಗ ಅವ್ರದ್ದು ಹೀರೋ ಹೋಂಡಾ ಪ್ಯಾಷನ್ ಇತ್ತು.
ಹ್ಞೂ
ಸೊ ಆ ಬೈಕ್ ಖಾಲಿ ಇರೋದು.
ಹ್ಞೂ
ನಾನು ಓಡ್ಸೋಕೆ ಶುರು ಮಾಡಿದೆ. ಆಮೇಲೆ ಸಣ್ಣ ಪುಟ್ಟ ಅಕ್ಕಪಕ್ಕ ಮದುವೆಗಳಿದ್ದಾಗ ಹೋಗಕ್ಕೆ ಶುರು ಮಾಡ್ದೆ ಫ್ರೆಂಡ್ಸ್ ಎಲ್ಲ. ಅವಾಗ ಇನ್ನು ಸ್ಕೂಲ್ ಹುಡುಗರು ಇದ್ವಲ್ಲ, ಕಾಲೇಜ್ ಸ್ಕೂಲು ಕಾಲೇಜ್ ಮಧ್ಯ. ಸೊ ಪೆಟ್ರೋಲಿಗೆ ಕಷ್ಟ ಆಗ್ತಿತ್ತು. ಒಂದು ದಿವಸ ಗಾಡಿ ನಾನೇ ಓಡಿಸ್ತಾ ಇದ್ದಿದ್ದು ಡೈಲಿ. ಒಂದು ದಿವಸ ಪ್ಲ್ಯಾನ್ ಮಾಡಿ ಒಂಚೂರು ಎತ್ಕೊಂಡು ಹಾಕೊಂಡೆ, ಗೊತ್ತಾಗ್ಲಿಲ್ಲ ಡ್ಯಾಡಿಗೆ, ಇನ್ನೊಂಚೂರು ಹಾಕೊಂಡು ಇನ್ನೊಂಚೂರು ಹಾಕೊಂಡು. ಆಮೇಲೆ ಸೇವಿಂಗ್ಸ್ ಎಲ್ಲ ಮಾಡಿದ್ದೆ ಡಬ್ಬಗಳಲ್ಲೆಲ್ಲ ನಾನು. ಆಮೇಲೆ ಒಂದು ದಿವಸ ಗೊತ್ತಾಯ್ತು ಡ್ಯಾಡಿಗೆ, ಹೋದೆ ಬಿತ್ತು, ಅಲ್ಲಿ ನಿಲ್ತು.
ಡಿಯರ್ ಪೊಲೀಸ್ ಹ್ಞೂ ಡಿಯರ್ ಪೊಲೀಸ್ ಡಿಪಾರ್ಟ್ಮೆಂಟ್, ಈ ಸೆಗ್ಮೆಂಟ್ ನಿಮಗಾಗಿ.
ನಾನು ಪೊಲೀಸ್ ಸ್ಟೇಷನಲ್ಲಿ ಚಿಕ್ಕ ಹುಡುಗ ಇದ್ದಾಗ ಹೋಗಿ ಅಪ್ಪಂಗೆ ಟಿಫನ್ ಕೊಡೋಕೆ ಹೋಗಿದ್ದೆ. ಒಂದು ದಿವಸ ಗನ್ ಮೇಲೆ ಗೋಲಿ ಇಟ್ಟಿರ್ತಾರೆ, ಬುಲೆಟ್ ಆಚೆ ಹಿಂಗೆ ಉಲ್ಟ ಗೋಲಿನೇ ಕದ್ದಿದ್ದೆ.
ಹಾಂ ಡಿಯರ್ ಪೊಲೀಸ್ ಡಿಪಾರ್ಟ್ಮೆಂಟ್, ಈ ಸೆಗ್ಮೆಂಟ್ ನಿಮಗಾಗಿ. ಆ್ಯಂಡ್ ನಾನೊಂದು ಚಿಕ್ಕ ಎರಡು ಲೈನ್ ಸ್ಟೋರಿ ಇದೆ, ಎಲಾಬ್ರೇಟ್ ಮಾಡಿ ಅಂತ ಹೇಳಿದ್ನಲ್ಲ, ಅದು ಇವ್ರದೇ ಸ್ಟೋರಿ. ಅದಕ್ಕೆ ಅಷ್ಟು ಆರಾಮಾಗಿ ನಿರರ್ಗಳವಾಗಿ ಸ್ಟೋರಿನ ಕಂಟಿನ್ಯೂ ಮಾಡಿದ್ರು ಅವರು. ಸಖತ್ತಾಗಿ ಜೋರಾಗಿ ಹೇಳಿದ್ರಿ ನೀವು. ಚಿಕ್ಕ ವಯಸ್ಸಲ್ಲೇ ಸಾಧನೆಗಳು ಮಾಡಿದ್ದೀರ. ಅವಾಗಲೂ ಮಾತು ಕಡಿಮೆ ಕೆಲಸ ಜಾಸ್ತಿ ನೋಡಿ ನೀವು.
ಹೌದು, ನಾನು ಅಂದರೆ ಡೈರೆಕ್ಟರ್ ಆದಮೇಲೆ ಒಂಚೂರು ಮಾತು ಅಂತ ಆಡಿದ್ದು.
ಹ್ಮ್ ಹ್ಮ್ ಬಟ್ ನೀವು ಮಾತಾಡಿದ್ರೆ ತೂಕ ಸರ್, ಮಾತಾಡಲ್ಲ ನೀವು, ಆಡಿದ್ರೆ ತೂಕ.
ಅದಕ್ಕೂ ಮುಂಚೆ ನೋಡಿದ್ರು ತೂಕ, ನೋಡಿದ್ರು ತೂಕ.
ಹೌದು. ನೀವು ನಿಮ್ಮ ಸಿನಿಮಾಗಳಲ್ಲಿ ಬರವಣಿಗೆ ನೋಡಿದ್ವಿ ನಾವು. ಇತ್ತೀಚೆಗೆ ಮೋಟಿವೇಶನಲ್ ಸ್ಪೀಕರ್ ಆಗಿದ್ದೀರಾ ಸರ್, ಭಾಳ ಖುಷಿ ಆಯ್ತು ನನಗೆ.
ಹೌದಾ?
ಒಳ್ಳೊಳ್ಳೆ ಮೋಟಿವೇಶನ್ ಕೊಟ್ಟಿದ್ರಿ.
ಯಾವುದು?
ಈ ಮೋಟಿವೇಶನ್ ಸ್ಪೀಚರ್ಸಿಂದ ಕೇಳಿ ಕೇಳಿ ನಾನು ಮೋಟಿವೇಶನ್ ಆಗಿ ಅವ್ರು ಹೇಳಿದ ಕೆಲಸ ಮಾಡ್ತಿಲ್ಲ, ನಾನು ಮೋಟಿವೇಶನ್ ಸ್ಪೀಚ್ ಕೊಡೋಣ ಅಂತ ಬಂದಿದ್ದೀನಿ. ನೀವು ಅದು ಮಾಡಬೇಕು ಅಂದರೆ ಅದೇ ಮಾಡಿ, ಯಾರೋ ಏನೋ ಹೇಳ್ತಾರೆ ಅಂತ ಇದು ಮಾಡಕ್ಕೆ ಹೋಗ್ಬೇಡಿ. ನೀವು ಕೂತಿದ್ದೀರಾ ಅನ್ನೋದು ಮುಖ್ಯ, ಸೋಫಾ ಮೇಲೆ ಕೂತ್ಕೋಬೇಕು ಅಂತ ಏನಿಲ್ಲ. ನನಗೆ ಸುಮ್ಮನೆ ಈ ಟಿ ವಿ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ತುಂಬ ಕೋಪ ಇದೆ, ಬೇಜಾರಿದೆ. ಯಾಕೆಂದರೆ ಸುಮ್ಮನೆ ಟಿ ವಿ ನೋಡ್ಕೊಂಡು ಬದಲು ಟಿ ವಿ ಆನ್ ಮಾಡಿ ಅದ್ರ ಬರೋ ಪ್ರೋಗ್ರಾಮ್ ನೋಡೋದಲ್ವಾ. ಆಮೇಲೆ ಮನೇಲಿ ಎಲ್ಲರೂ ಆರಾಮಾಗಿದ್ದೀರಾ, ವರ್ಕೌಟ್ ಜಾಸ್ತಿ ಮಾಡಿ, ಕಮ್ಮಿ ತಿನ್ನಿ, ಬಾಡಿ ಫಿಟ್ಟಾಗಿ ಇಟ್ಕೊಳ್ಳಿ. ವರ್ಕೌಟ್ ಜಾಸ್ತಿ ಮಾಡಿ, ಕಮ್ಮಿ ತಿನ್ನಿ, ಬಟ್ ಫೋಟೋ ಹಾಕಕ್ಕೆ ಹೋಗ್ಬೇಡಿ. ಈಗ ನಾವು ತಿಂದು ಜಾಸ್ತಿ ದಪ್ಪ ಆಗ್ತೀವಿ, ನಾವು ಹಾಕ್ತೀವ ಫೋಟೋ? ನಾವು ಹಾಕೋದು ಬೇಡ, ನೀವು ಹಾಕೋದು ಬೇಡ, ಕಾಂಪ್ರಾಗೋಣ. ಕೊನೆಯದಾಗಿ ಈ ರೀತಿ ಮೋಟಿವೇಶನ್ ವೀಡಿಯೋಸ್ನ ಕೇಳ್ತಾ ಇರಿ, ನೋಡ್ತಾ ಇರಿ. ಯಾಕಂದರೆ ನೀವು ಉದ್ಧಾರ ಆಗಲಿಲ್ಲ ಅಂದರೂ ನಾವು ಉದ್ಧಾರ ಆಗ್ತೀವಿ.
ಇವೆಲ್ಲ ಲಾಕ್ಡೌನ್ ಟೈಮ್,
ಸದ್ಗುರು ಶ್ರೀ ಸುನಿದೇವ್.
ಲಾಕ್ಡೌನಲ್ಲಿ ಅಂದ್ರೆ ಕೆಲವು ನೋಡ್ತೀನಲ್ಲ, ಕೆಲವ್ಗೆ ಅರ್ಥ ಇರಲ್ಲ.
ಹಾಂ
ಅಫ್ಕೋರ್ಸ್ ಕೆಲವ್ರು ರಿಯಲ್ ಮೋಟಿವೇಟ್ ಮಾಡುತ್ತೆ
ಸರ್, ರಿಯಲ್ ಆಗಿ ಮೋಟಿವೇಶನ್ಗಿಂತ ಇದು ಭಾಳ ಬೆಟರ್ ಇದೆ ಸರ್. <laughs> ರಿಯಲ್ ಮೋಟಿವೇಶನ್ಗಳು ನೋಡಿದೀವಿ ನಾವು.
ಆಮೇಲೆ ಕೆಲವು ಮೋಟಿವೇಶನ್ ಓನ್ಲಿ ಫಾರ್ ವ್ಯೂಸ್ ಗೋಸ್ಕರನೇ ಇರುತ್ತೆ.
ಹೌದು.
ಆ ಟೈಮಲ್ಲಿ ಏನು ನೋಡುತ್ತೆ ಈಗ ನೋಡಿ, ಎಲ್ಲರೂ ಆರ್ ಸಿ ಬಿದ್ ಮೋಟಿವೇಟ್ ಮಾಡ್ತಿರ್ತಾರೆ.
ಹ್ಮ್ <laughs> ಸರ್, ಈ ಯಾರು ಯಾರನ್ನ ಮೋಟಿವೇಟ್ ಮಾಡಿದ್ರು ವರ್ಕ್ ಆಗಲ್ಲ ಸರ್, ನಮಗೂ ಒಳಗಡೆ ಬರ್ಬೇಕಷ್ಟೇ. ಅದಕ್ಕಿಂತ ಇದು ಫಾರ್ ಬೆಟರ್ ಇದೆ ಸರ್. ಇದನ್ನ ನೋಡಿದ್ರೆ ಅಟ್ಲೀಸ್ಟ್ ನಾವು ಈ ಥರ ವಿಡಿಯೋ ಮಾಡೋಣ ಅಂತ ಮೋಟಿವೇಟ್ ಮಾಡ್ತಾರೆ. <laughs> ನೀವು
ಅದು ರಿಯಲ್ ಆಗಿ ಅನ್ಸಿದ್ದದು ನೋಡಿ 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 ಅಂದ್ರೆ ಗೊತ್ತಾಯ್ತು ಇವ್ರಿಗೆ ಇವ್ರಿಗೆ ಒಳ್ಳೇದಾಗ್ತಿರೋದು.
ಹಾಂ ಹಾಂ
ಈಗ ಅಕ್ಷಯ ತೃತೀಯ ದಿನ ಹೇಳ್ತಾರಲ್ಲ, ಒಳ್ಳೇದಾಗದ್ ಯಾರಿಗೆ?
ಹಾಂ ಹಾಂ ಚಿನ್ನದಂಗಡಿ.
ಜ್ಯುವೆಲರಿ ಅಂಗಡಿಯವ್ರಿಗೆ ಮಾತ್ರ, ಬೇರೆಯವ್ರಿಗೆ ಗೊತ್ತಿಲ್ಲ.
ಹಣ ಯಾರಿಗೂ ಸುಮ್ಮನೆ ಬರೋದಿಲ್ಲ.
ಅಕ್ಷಯ ತೃತೀಯನೇ ಒಳ್ಳೇದಾಗುತ್ತೆ, ಹೌದು, ಅವ್ರಿಗಂತೂ ಒಳ್ಳೇದಾಗುತ್ತೆ.
ಹಾಂ. ಇವಾಗ ಗತವೈಭವ ಫಸ್ಟ್ ಬರ್ತಾ, ದೇವರು ರುಜು ಮಾಡಿದನ್ ಫಸ್ಟ್ ಬರ್ತಾ, ರಿಚಿ ರಿಚ್ ಫಸ್ಟ್ ಬರ್ತಾ?
ಈ ಮೂರಲ್ಲ ಇನ್ನೊಂದು ಸಿನಿಮಾ ಇದೆ, ಅದು ಫಸ್ಟ್ ಬರುತ್ತೆ.
ಈ ಮೂರು ಬರಲ್ವಾ? ನಿಮಗೆ ಗ್ರಾಫಿಕ್ಸು ಅಂತ ಬಂದಾಗ ಕನ್ನಡದಲ್ಲಿ ಯಾರು ಇನ್ಸ್ಪಿರೇಷನ್? ಯಾರ ಸಿನಿಮಾ ಗ್ರಾಫಿಕ್ಸ್ ಜಾಸ್ತಿ ಇಷ್ಟ ಆಗುತ್ತೆ ನಿಮಗೆ?
ಕನ್ನಡದಲ್ಲಿ ಗ್ರಾಫಿಕ್ಸ್ ವಿಶೇಷ ಏನ್ ಗೊತ್ತಾ, ಯಾವ್ದು ಅದು ನಮಗೆ ಗ್ರಾಫಿಕ್ ಅಂತ ಗೊತ್ತಾಗಬಾರ್ದು. ಅದೇ
ನಿಮ್ಮ ಮೈಂಡ್ ವಾಯ್ಸ್ ಒಂದೆರಡು ಹಾಕಿಲ್ಲ ಅಲ್ಲಿ ಎಡಿಟಲ್ಲಿ. ಸಾಮಾನ್ಯವಾಗಿ ನಮ್ಮಲ್ಲಿ ಸಿನಿಮಾ ರೀಮೇಕ್ ಮಾಡೋ ಡೈರೆಕ್ಟರ್ಗಳನ್ನ ಕೇಳಿದೀವಿ. ಇವ್ರು ಯಾರೋ ಒಬ್ರು ಟೈಟ್ಲನ್ನೇ ರೀಮೇಕ್ ಮಾಡ್ಬಿಡ್ತಾರೆ. ಸಿಂಪಲ್ ಆಗಿ ಒಂದು love story, ಒಂದು ಸರಳ ಪ್ರೇಮ ಕತೆ, ಹೆಂಗೆ ಅದು ಟೈಟ್ಲನ್ನ ರೀಮೇಕ್ ಮಾಡೋದು?
ಒಂದು ಸರಳ ಪ್ರೇಮ, ಹ್ಮ್
ನಿಮ್ಮ ಯಾವ್ಯಾವ ಸಿನಿಮಾ ಫೈನಾನ್ಷಿಯಲಿ ಸೋತಿದೆ?
ಕ್ಯಾಮ್ರಾ ಹಿಂದೆ ಹೇಳೋ ಎರಡು ವಿಷಯ ಕ್ಯಾಮ್ರಾ ಮುಂದೆ ಹೇಳೋ ಧೈರ್ಯ ಇದೆಯಾ ನಿಮಗೆ?
ಏನಕ್ಕೂ ಸಿಗಿಸ್ಬೇಡಿ, ಹೇಳ್ತೀವಿ ನಾವು. ಆಫ್ ಮಾಡು, ಅದು ಕ್ಯಾಮ್ರಾ ಆಫ್ ಮಾಡ್ಬೇಕಷ್ಟೇ, ಇಲ್ಲ ಡಿಲೀಟ್ ಮಾಡ್ಬೇಕಷ್ಟೇ. ಹೇಳ್ತೀವಿ ಏನ್ ಬೇಕಾದ್ರೂ, ನಿಮ್ಮನ್ನ ನಂಬಿ ಹೇಳ್ತೀವಿ.
ನಮ್ಮ ಕರ್ನಾಟಕದ ರಾಜ್ಯ ಭಾಷೆ ಯಾವುದು?
ಇದು ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಬರೀ ಇಷ್ಟೇ ಕಟ್ ಮಾಡ್ಕೊಂಡು ಹಾಕ್ತಾರೆ, ಇವ್ನಿಗೆ ಇದು ಗೊತ್ತಿಲ್ವಾ ಅಂತ ಯಾವ್ದಾನ ಬೈಯಾಕ ಟೈಮಲ್ಲಿ.
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.